ಕೂಡ ಪುಣ್ಯ ಮಾಡಿರ್ಬೇಕಂತೀ ಗಂಡ ಇಂತಿದ್ದು ಪುಣ್ಯ ಇದ್ರೆ ಚಲೋ ಮಕ್ಕಳು ಹುಡ್ತಾವಂತೆ ಇಲ್ಲದಿದ್ರೆ ಅಡ್ನಾಡಿ ಹುಟ್ಟು ಬಿಡ್ತಾವಂತವು ಕರ್ಮಫಲ ಹಂಗೆ ಬಂದು ಕಾಡ್ತೈತಿ ಅಂತದ್ದು ಇನ್ನು ಚಲೋ ಮಠಕ್ಕೆ ಚಲೋ ಸ್ವಾಮಿಗಳು ಚಲೋ ಊರಿಗೆ ಚಲೋ ಸ್ವಾಮಿಗಳು ಬರ್ಬೇಕಾದ್ರೆ ಆ ಮಠ ಆ ಊರೆಲ್ಲ ಪುಣ್ಯ ಮಾಡಿರ್ಬೇಕಂತ ಬಹುಶಃ ಈ ಮಠನೂ ಚಲೋ ಪುಣ್ಯ ಮಾಡಿರ್ತೈತಿ ಈ ಊರು ಈ ಭಕ್ತರು ಭಾಳ ಚಲೋ ಪುಣ್ಯ ಮಾಡ್ಯಾರ ಕಾರಣ ನಮ್ಮ ನಾಡಿನೊಳಗೆ ದೊಡ್ಡ ದೊಡ್ಡ ಪ್ರಭಾವಿ ಮಠಗಳದಾವೆ ಸೊಲೋ ಸ್ವಾಮಿಗಳೆಲ್ಲರದಕ್ಕೆ ಮಠ ಭಾಳ ಸುರಿಯಾಕತ್ತವು ಭಾಳ ಸುರಿಯಾಕತ್ತೆ ಬಣ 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 ಅಂತಾವು ಹತ್ತು ಗಂಟೆ ಆದ್ರೂ ಅದೇನಮ್ಮ ನಮ್ಮ ಗದಿಗಿನ ಅಜ್ಜಾರ್ ಹೇಳ್ತಿದ್ರು ಅದೇನೋ ಹೇಳ್ತಾರೆ ನೋಡ್ರಿ ಕುದುರೆ ಮಕ್ಕೊಂಡ್ರೆ ಆನೆ ಆನೆ ಮಕ್ಕಂಡ್ರೆ ಕುದುರೆ ಎಟ್ಟು ದೊಡ್ಡದಂತ ಆನೆ ಮಕ್ಕೊಂಡ್ರೂ ಸಹಿತ ಕುದುರೆ ಅದ್ರ ಲೆವೆಲ್ ಹೋಲೋದಿಲ್ಲ ಆನೆ ದೊಡ್ಡದ ಅಂತ ಮಕ್ಕೊಂಡ್ರೂ ನಮ್ಮಲ್ಲಿ ಹತ್ತು ಅಲ್ಲ ಎಂಟಾದ್ರೂ ಎಂಟು ಮಂದಿ ಕುಂತಿರೋದಿಲ್ಲ ಕೆಲವು ಮಠದಾಗ ಎಂಟಾದ್ರೂ ಅವ್ರು ಸ್ವಾಮಿಗಳು ಕರೆಸ್ತಾರೆ ಹಂಗೆ ಹೇಳ್ರಿ ತಾವು ಬರ್ತಾರೆ ಹಂಗೆ ಹೇಳ್ರಿ ಅವ್ರು ಎಂಟು ಹೋಗಿ ಹತ್ತಾಗಿರ್ತೈತಿ ಎಂಟು ಮಂದಿ ಯಾರಾಗ ಮತ್ತೆ ಆರು ಮಂದಿ ಉಳಿದಿರ್ತಾರೆ ಇಬ್ಬರು ಎದ್ದು ಹೋಗಿರ್ತಾರೆ ಇಲ್ಲೇ ಇನ್ನೂ ಎದ್ದು ಹೋಗೇ ಹೋಕ್ಕಿರಿ ಇನ್ನೂ ಜಗ ಖಾಲಿ ಆಗೋದು ಹೋಗೇ ಹೋಗ್ಕಿರಿ ನಾವು ರಮಕ್ಕೆ ನಮ್ಮ ರನ್ ಬೆಳಗ್ಗೆ ಹಝರ್ ಅವ್ರು ಹೇಳೇ ಹೇಳ್ತಾರೆ ಹೇಳೇ ಹೇಳ್ತಾರೆ ಒಂದು ಟೀಮ್ ತಯಾರಾಯಿತು ಎರಡು ಟೀಮ್ ತಯಾರಾಯ್ತು ಬಹುಶಃ ಏಸು ಟೀಮ್ ಎದ್ದು ಅವಾಗ ಗೊತ್ತಿಲ್ಲ ಎಷ್ಟು ಟಿಮ್ ಎದ್ದು ಆದ್ರೂ ಇನ್ನೂ ಜಾಗ ತುಂಬಿದೆ ಕಾಣ್ತೈತಿ ಇದು ಬ್ರಹ್ಮಾನಂದರ ಕೃಪೆ ಇದು ಗುರುಶ್ ತಪ್ಪುಗಳವರ ಮೇಲೆ ನೀವು ಇಟ್ಟಿರುವಂಥ ಅಂತಃಕರಣ ಅವರು ನಿಮ್ಮನ್ನು ಸೆಳೆದಂಥ ಚುಂಬಕ ಶಕ್ತಿ ಅಂತ ನನಗಿಲ್ಲಿ ತೋರಿಸ್ತಾ ಇದೆ ಇಂಥ ಪೂಜ್ಯರು ಈ ಕಾರ್ಯಕ್ರಮ ಇವತ್ತು ನನಗೊಂದು ಏನು ಖುಷಿ ಅಂದರೆ ನಾವು ಬಂದ ದಿವಸ ಅಥಣಿ ಶಿವಯೋಜಿಗಳವರ ಸ್ಮರಣೆ ಐತಿ ನಾನು ಅಥಣಿ ಶಿವಯೋಜಿಗಳವರ ಪರಮ ಭಕ್ತ ನಾನು ನೋಡ್ರಿ ಕಟ್ಟಿ ಕಲ್ ಕಟ್ಟಿಗೆ ಹೊಂತಂದಂಗೆ ಕೆರೆ ನೀರು ಕೆರೆಗೆ ಚೆಲ್ತ್ ಅಂದಂಗೆ ನಾ ಅನ್ಕೊಂಡಿಲ್ಲ ನಾ ಈ ಪತ್ರಿಕೆ ಬಂದು ಇವತ್ತ ನೋಡಿದ್ದು ನನಗೆ ಪತ್ರಿಕೆನೂ ನೋಡಿಲ್ಲ ನಾನು ಪತ್ರಿಕೆ ಬಂದಿಲ್ಲ ಇವತ್ತು ಈ ಪತ್ರಿಕೆ ನೋಡಿದು ಗುಟ್ಲೆಕನ ಪೂಜ್ಯ ಅತಣಿ ಶಿವಗಳ ಸ್ಮರಣೆ ಇತ್ತು ದಿನ ಒಬ್ಬೊಬ್ಬ ಮಹಾತ್ಮರು ಸ್ಮರಣೆ ಮಾಡಾಕತ್ತಾರೆ ಇವತ್ತು ನಾವು ಬಂದ ದಿವಸ ಪೂಜ್ಯ ಅತಣಿ ಶಿವಯೋಗಿಗಳವರ ಸ್ಮರಣೋತ್ಸವ ಇದ್ದದ್ದು ನೋಡಿ ನನಗೆ ಎಷ್ಟು ಖುಷಿ ಆತಂದ್ರೆ ಶಿವಯೋಗಿಗಳು ಎಷ್ಟು ದೊಡ್ಡವರಂದ್ರೆ ಜೆತ್ತ ತಾಲೂಕಿನೊಳಗೆ ಬೀಳೂರ್ ಅಂತ ಒಂದು ಊರು ಬರ್ತೈತಿ ಬೇಳೂರು ಗುರುಬಸ ಸ್ವಾಮಿಗಳಂತ ಬೀಳೂರು ಗುರುಬಸವ ಸ್ವಾಮಿಗಳು ಬಿದಿರಿ ಕುಮಾರ ಸ್ವಾಮಿಗಳು ಅಥಣಿ ಶಿವಯೋಗಿಗಳು ಇವರು ಮೂರು ಮಂದಿ ಎಲ್ಲಿ ಹೋದ್ರು ಜತ್ತಂತ ಅಂತ ಪತ್ರಿ ದಳ ಇದ್ದಂಗೆ ಇರ್ತಿತ್ತಂತಿರಿ ಇವ್ರು ಮೂರು ಮಂದಿ ಭಾಳ ದೊಡ್ಡ ತಪಸ್ವಿಗಳೇ ಅವ್ರು ಮೂರು ಮಂದಿ ಒಂದಕ್ಕೆ ಕಾಲಕ್ಕಿದ್ರು ಅವರು ಅವಾಗ ಬೀಳೂರಿಗೆ ಹೋಗಿದ್ರಂತ ಶಿವಯೋಗಿಗಳು ಅವ್ರದ್ದು ಪೂಜಾ ನಡೆದಿತ್ತಂತ ಅದ ಟೈಮ್ ಕನ ಒಬ್ಬ ಹೆಣ್ಮಗಳಿಗೆ ಬ್ರಹ್ಮ ರಾಕ್ಷಸ ಪಡ್ಕೊಂಡಿತ್ತಂತೆ ಆ ಬ್ರಹ್ಮ ರಾಕ್ಷಸ ಬಿಡಿಸ್ರಿ ಅಂತ ತಿಳ್ಕೊಂಡು ಕರ್ಕೊಂಬಂದ್ರಂತ ಗುರುಬಸವ ಸ್ವಾಮಿಗಳು ದೊಡ್ಡ ತಪಸ್ವಿಗಳೇ ಅವರು ಅವ್ರು ಭಾಳ ಹುಂಬು ಸ್ವಾಮಿಗಳಿದ್ರು ಅವರು ಬಾವಿಯಾಗಿ ಜಿಗುದ್ರಂದ್ರೆ ನಾಲ್ಕು ಮಾವಿನ ಹಣ್ಣು ತಿಂದು ನಾಲ್ಕು ಮೂಲಿಗೂ ಕೊಟ್ಟ ತೇಲಿ ಬಿಡ್ತಿದ್ರಂತವ್ರು ಅಲ್ಲಿ ಮಠ ಮಂದಿಗೆ ಕಾಣ್ತಿದ್ದಿಲ್ಲ ಅಂತವ್ರು ಅಂಥ ಅಖಂಡ ಬ್ರಹ್ಮಚರ್ಯ ಇದ್ದಂಥವ್ರು ಬೇಳೂರು ಗುರುಬಸವ ಸ್ವಾಮಿಗಳು ಅವ್ರು ಕೊಂತರಂತೆ ಏಯ್ ಹೋಗಂದ್ರಂತ ನಾವು ಹೋಗೋದಲ್ಲ ಅಂದ್ರಂತದ್ದು ಬ್ರಹ್ಮ ರಾಕ್ಷಸ ಹಾಕೇನು ಬೆತ್ತ ಅಂದ್ರಂತ ನೀ ಬೆತ್ತ ತೊಗೊಂಡ್ರು ಹೋಗೋದಲ್ಲ ಏನು ತೊಗೊಂಡ್ರು ಹೋಗೋದಲ್ಲ ಅಂತಂತ ತಾಸು ಗಟ್ಟಲೆ ಗುತ್ತೆ ಆಡಿದ್ರಂತ ನೀವು ಹೋಗನವ್ರಂತ ನಾವು ಹೋಗೋದಿಲ್ಲ ನೋಡೋದ ಇಲ್ಲೇ ಇರ್ತೀನಿ ಅನ್ನೋದಂತ ಬ್ರಹ್ಮ ರಾಕ್ಷಸ ಕೊನೆಗೆ ಸೇವಾ ಮರಿ ಕರೆಯಕ್ಕೆ ಬಂದಂತ ಯಪ್ಪ ಶಿವಯೋಗಿಗಳವ್ರದ್ದು ಲಿಂಗ ಪೂಜೆ ಮುಗಿದು ಮಂಗಳಾರತಿ ಆಗಕತ್ತೈತ್ರಿಪಾ ನೀವು ಪಾದೋದಕ್ಕೆ ಪ್ರಸಾದಕ್ಕೆ ಬರಬೇಕ್ರಿಪಾ ಶಿವಯೋಗಿಗಳು ಅಪ್ಪಣೆ ಮಾಡ್ಯಾರಂಥೇಳಿ ಆ ಮರಿ ಬಂದು ಗುರುಬಸು ಸ್ವಾಮಿಗಳಿಗೆ ಆ ಆವಾಗ ಆ ಬ್ರಹ್ಮ ರಾಕ್ಷಸ ಅಂತಂತ ನೋಡ ಶಿವಯೋಗಿ ಅನ್ನೋ ಶಬ್ದ ನನಗೆ ಕಿವಿಗೆ ಬಿತ್ತಲ್ಲ ನನ್ನ ಜನ್ಮ ಪಾವನಾತನ ನಾನು ಹೊಕ್ಕಿನ ಅಂತ ತಿಳ್ಕೊಂಡು ಹೋಗಿಬಿಡ್ತಂತ ಬಿಟ್ಟ ನೋಡಿ ಎಂಥವ್ರು ನೋಡಿ ಆ ಶಬ್ದ ಬರೀ ಕಿವಿಗೆ ಬಿದ್ದ ತಕ್ಷಣ ಅದು ಅವಾಗ ಅಂದ್ರಂತ ಅವನು ಏನು ಬೇಬರಿಸ ರಾಕ್ಷಸ ಐತೆ ಇದು ಒಂದು ತಾಸು ಕುದಿಯಾಡಿದ್ವು ಹೋಗ್ಲಿಲ್ಲ ಮುರುಗೆ ಅಂದ್ರ ಅಪ್ಪಗಳ ಹೆಸರು ಕಿಮಿಗೆ ಬಿದ್ದು ಕುಟ್ಲೆ ಹೋದ್ ನೋಡಿದ್ದು ಬಿರುಕಿ ದೇವ್ ಇದು ಅಂಟು ಬಿಟ್ಟು ದೇವ್ ಓಯ್ಬಿಡೋ ಅಂದ್ರಂತೀವ ಅಂದ್ರೆ ಆ ಶಿವಯೋಗಿ ಅನ್ನುವಂಥ ನಾಮ ಕಿಮಿಗೆ ಬಿದ್ರ ಒಂದು ಬ್ರಹ್ಮ ರಾಕ್ಷಸನ ಜನ್ಮನು ಪಾವನಾಗಿ ಹೋಗತ್ತೆ ಅಂದ್ರೆ ಮತ್ತೆ ಅಂಥ ಪುಣ್ಯಾತ್ಮರನ್ನ ನೆನೆಸಿದ್ರೆ ನಮಗೆ ಎಷ್ಟು ಖುಷಿ ಅವ್ರನ್ನ ಕೊಂಡಾಡಿದ್ರೆ ಎಷ್ಟು ಸಂತೋಷ ಆಗಲಿಕ್ಕಿಲ್ಲ ಬ್ರಹ್ಮಾನಂದ ಶಿವಯೋಗಿಗಳವರ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಮಹಾತ್ಮರನ್ನ ನೆನೆಸಿಕೊಳ್ಳುತ್ತಾರಲ್ಲ ಅದಕ್ಕೆ ನಮ್ಮ ನಾಡಿನಲ್ಲಿ ವಿಶಾಲ ಮತಿಗಳು ಯಾರಂದ್ರೆ ಅವರು ಈ ನೆಲದ ಸ್ವಾಮಿಗಳು ಅನ್ನುವಂಥದ್ದನ್ನು ಪೂಜ್ಯ ಗುರುಗಳವರು ತೋರಿಸಿಕೊಟ್ಟಿದ್ದಾರೆ ಈ ಮಠದ ಆ ಮಠದ ಸ್ವಾಮಿಗಳದೇನು ರೀ ಹಾಂ ಅದೇ ದೊಡ್ಡದು ಅದೇ ಭಾವೈಕ್ಯತೆ ಅದೇ ಬಾಂಧವ್ಯ ಬ್ರಹ್ಮಾನಂದರಲ್ಲಿ ನೀವು ಹೆಂಗೆ ಶಿವಯನ್ನು ಕಂಡೀರಿ ಶಿವಯೋಜಿಗಳಲ್ಲಿ ಶಿವನ ಕಂಡವ್ರು ಭಾಳ ಮಂದ್ಯದಾರ ಪೂಜೆ ಸಿದ್ಧಾರೂಢರಿಗೆ ಕೇಳಿದ್ರೆ ಅಂತ ಯಾರು ನೀವು ಹಠಯೋಗದ ಬಗ್ಗೆ ಹೇಳ್ತೀರಿ ರಾಜಯೋಗದ ಬಗ್ಗೆ ಹೇಳ್ತೀರಿ ಲಯ ಯೋಗದ ಬಗ್ಗೆ ಹೇಳ್ತೀರಿ ಶಿವಯೋಗಿಗಳ ಬಗ್ಗೆ ಯಾರ್ಯಾರು ಆಧಾರ ಅನ್ರಿ ಅಂದ್ರೆ ಅತನಿಗೆ ಹೋಗ್ರಿ ಅಲ್ಲಿ ಮುರುಗೇಂದ್ರ ಶಿವಯೋಗಿಗಳು ಅಧಾರ ಅವ್ರನ್ನು ನೋಡಿದ್ರೆ ಸಾಕ್ಷಾತ್ ಶಿವನ ನೋಡಿದಂಗೆ ಆಕತೆ ಅಂತೇಳಿ ಪೂಜ್ಯ ಹುಬ್ಬಳ್ಳಿಯ ಸಿದ್ಧಾರೋಢಜ್ಜ ಹೇಳ್ತಿದ್ದ ಅನ್ನೋದು ಅವ್ರ ಚರಿತ್ರೆಯಲ್ಲಿ ಕೇಳ್ತೇವೆ ನಮ್ಮ ನಾಡಿನಲ್ಲಿ ಪೂಜ್ಯರಾದ ಹಾನಗಲ್ಲ ಕುಮಾರಸ್ವಾಮಿಗಳಂತ ಆಗಿ ಹೋದ್ರು ಶಿವಾನಂದ ಅಪ್ಪುಗಳಿದ್ದ ಕಾಲಕ್ಕೆ ಹನಗಲ್ ಸ್ವಾಮಿಗಳಿದ್ದರು ಶಿವಯೋಗಿಗಳ ಬಗ್ಗೆ ಒಂದು ಮಂಗಳಾರತಿ ಬರೀತಾರೆ ಅವರು ಎಂಥ ಮಂಗಳಾರತಿ ಬರೆದಾರ ಪುಣ್ಯಾತ್ಮರ ಅಂದರೆ ಬರೆದವರು ಭಾಳ ದೊಡ್ಡವರು ಭರಿಸಿಕೊಂಡವರು ಭಾಳ ದೊಡ್ಡವರು ನೋಡಿ ದೊಡ್ಡವ್ರ ಬಗ್ಗೆ ದೊಡ್ಡವರು ಬರೀತಾರೆ ಅಂದರೆ ಅದನ್ನು ಹೇಳಲಿಕ್ಕೆನೇ ಅಸಾಧ್ಯ ಅದು ನಮ್ಮ ಗದಗಿನ ಹಸಾರ ಭಾಳ ಚಂದ್ ಹೇಳ್ತಿದ್ರು ಅತಣಿ ಶಿವಯೋಗಿಗಳ ಎಂಥವ್ರು ಅನ್ನೋದಕ್ಕೊಂದು ಹೇಳ್ತಿದ್ರು ಅವರು ಮಂಗಳಾರತಿ ದೇವಗೆ ಶಿವಯೋಗಿಗೆ ಕಂಗಳಾಲಯ ಸಂಘಗೆ ನೋಡು ಮಂಗಳಾರತಿ ದೇವಗೆ ಶಿವಯೋಗಿಗೆ ಕಂಗಳಾಲಯ ಸಂಘಗೆ ಮಂಗಳಾರತಿ ಬೆಳಗುತ್ತಿದ್ದೇನಯ್ಯ ಕಂಗಳಾಲಯ ಲಿಂಗವೇ ಎನ್ನಂಗೈಯ್ಯೊಳಗೆ ಪೂಜೆಗೊಂಡ ಲಿಂಗವೇ ಅಂತ ತಿಳ್ಕೊಂಡು ಅಕ್ಕ ಮಹಾದೇವರು ಹೇಳ್ತಾರೆ ಅದರಲ್ಲಿ ಹೇಳ್ತಾರೆ ಜಂಗಮ ಹೇಗಿರ್ಬೇಕಂತ ಸ್ವಯ ಜಂಗಮ ಚರಜಂಗಮ ಪರಜಂಗಮ ಹೆಂಗಿದ್ರು ಒಬ್ಬ ಜಂಗಮ ಮೂರು ಥರ ಆಗ್ಬೇಕಂತ ಸ್ವಾಮಿ ಕುಂತಲ್ಲೇ ಕುಂದ್ರಬಾರ್ದಂತ ಕುಂತ್ರ ನೀರು ಕೆ ನಿಂತ್ರ ನೀರು ಕೆಡ್ತತಿ ಅಂತ ಕುಂತ್ರ ಸ್ವಾಮಿ ಕೆಡ್ತಾನಂತ ನೋಡ್ರಿ ಎಷ್ಟು ಅದ್ಭುತ ನೀರು ಇರ್ಬೇಕಂತ ಹಂಗೆ ಸ್ವಾಮಿಗಳು ಇರ್ಬೇಕಂತ ಮತ್ತು ಬರೀ ಹರ್ಕೊತಾನೆ ಇರಬಾರ್ದಂತ ಮತ್ತು ಕುಂದ್ರಬೇಕಂತ ಮತ್ತು ಬರೀ ಬರೀ ಕುಂದ್ರೋದು ಮಾಡಬಾರ್ದಂತ ಬಂದವರಿಗೆ ಬೋಧನೆ ಮಾಡ್ಬೇಕಂತ ಇವನ್ನೆಲ್ಲವನ್ನು ಮಾಡಿದ್ರಂತವ್ರು ಹೇಳ್ತಾರವ್ರು ಒಂದೇ ಮಠದಲ್ಲಿ ವಾಸಿಸಿ ಸದ್ಭಕ್ತಿ ಬಂದ ಬಂದವರ ಬೋಧಿಸಿ ನಿಂದು ಏಕಾಂತದಾನಂದ ಯೋಗದ ಚಂದಮನರಿದ ಶಿವ ಸ್ವಯಗೆ ಒಂದೇ ಮಠದಲ್ಲಿ ವಾಸಿಸಿ ನಲವತ್ತು ವರ್ಷ ಅಡ್ಡಾಡಿ ಬಂದರು ಶಿವಯೋಗಿಗಳು ನಲವತ್ನಾಲ್ಕು ವರ್ಷ ಅತಣಿ ಒಳಗನ ಕುಂತರು ಎಲ್ಲಿ ಹೋಗಲಿಲ್ಲ ನಲವತ್ತು ವರ್ಷ ಅಡ್ಡಾಡಿದರು ನಲವತ್ತು ವರ್ಷ ಅದೇ ಗಚ್ಚಿನ ಮಟ್ಟದಲ್ಲೇ ಉಳಿದ್ರು ಅಪ್ಪನ ಗುಂಡ ಅಪ್ಪನ ಗವಿ ಇಷ್ಟು ಬಿಟ್ಟರೆ ಎಲ್ಲಿ ಹೋಗಲಿಲ್ಲ ಭಾಳ ಅಂದ್ರೆ ಅವ್ರಿಗೊಂದು ಹುಚ್ಚು ಎಲ್ಲರ ಬಸವ ಪುರಾಣ ಇದ್ರೆ ಬಸವ ಪುರಾಣಕ್ಕೆ ಬರ್ತಿದ್ರಂತ ಅವ್ರ ಜೀವನದಲ್ಲಿ ಬರ್ತ ರಬಕವಿ ರಭಕವಿ ಒಳಗೊಮ್ಮೆ ಬಸವಣ್ಣವ್ರ ನಾಟಕ ಆಡಿದ್ರಂತ ಕೃಷ್ಣಾ ನದಿ ಹೊಳಿ ಹಿರೇಹೊಳಿ ದಾಟಿ ಕೌದಿ ಹೊತ್ತುಕೊಂಡು ಬಂದು ರಭುಕವಿಯಾಗಿ ಬಸವಣ್ಣವ್ರ ನಾಟಕ ನೋಡಿ ಹೊಳ್ಳಿ ರಾತ್ರಿ ಶಿವಯೋಗಿಗಳು ಹೋಗಿದ್ರು ಅನ್ನೋದು ಇತಿಹಾಸದಲ್ಲಿ ನಾವು ಕೇಳಿ ರಭುಕವಿ ಒಳಗೆ ಬಸವಣ್ಣವ್ರ ನಾಟಕ ನೋಡಕ್ಕೆ ಬಂದಿದ್ರಂತ ಮಂದಿಗೆ ಕಾಣಬಾರ್ದು ಅಂತ ದೂರ ಕುಂತಿದ್ರಂತ ಬಸವಣ್ಣವ್ರ ಪಾತ್ರ ಆ ನಾಟಕದಾಗ ಬಂದ್ರೆ ಶಿವಯೋಗಿಗಳು ಅಲ್ಲಿಂದ ಸಾಷ್ಟು ಹಾಕಿದ್ರಂತ ಎಷ್ಟು ಪ್ರೀತಿ ಇರಬೇಕು ಅವ್ರಿಗೆ ಬಸವಣ್ಣನ ಮೇಲೆ ಎಷ್ಟು ಅಂಥ ಇರಬೇಕು ಒಬ್ಬ ಶಿವಯೋಗಿಗೆ ಇವತ್ತು ನಾವು ಶಿವಯೋಗಿ ದೊಡ್ಡವ ಅಂತೀವಿ ಆದರೆ ಶಿವಯೋಗಿ ತನ್ನ ಜೀವನದ್ದಕ್ಕೂ ನೆನೆದಿದ್ದು ಯಾರಂದ್ರೆ ಅಪ್ಪಗಳು ಕಲ್ಯಾಣದಪ್ಪಗಳು ಅಪ್ಪಗಳು ಹೆಸರೇ ಇಡ್ಲಿಲ್ಲ ಅಂತ ಭಾಳ ಮಂದಿ ಗಂಡನ ಹೆಸರು ಹೇಳಂದ್ರೆ ನಾಚಿಕೊಂತೀರಿ ಹಂಗೆ ಶಿವಯೋಗಿಗಳು ಹೆಸರು ಹೇಳೋದಿಲ್ಲಪ್ಪ ನಾನು ಅಂತೇಳಿ ಅವ್ರಿಗೆ ಕಲ್ಯಾಣದಪ್ಪಗಳು ಅಂತಿದ್ರಂತ ಅದಕ್ಕೆ ಕೇಳ್ತಾರೆ ಅವರು ಒಂದೇ ಮಠದಲ್ಲಿ ವಾಸಿಸಿ ಸದ್ಭಕ್ತಿ ಬಂದ ಬಂದವರ ಬೋಧಿಸಿ ಯಾರು ಬರ್ತಾರೋ ಅವ್ರಿಗೆ ಬೋಧನೆ ಮಾಡಿದರು ಅಷ್ಟಾವರಣ ಪಂಚಾಚಾರ ಶಟಸ್ಥಲ ಶರಣ ಮಾರ್ಗ ತ್ರಿವಿಧ ದಾಸೋಹದ ಬಗ್ಗೆ ಹೇಳಿದರು ಅವರು ಕೈಯಾಗಿದ್ದವ್ರ ಇವರು ಮೃತ್ಯುಂಜಯ ಅಪ್ಪುಗಳ ಕೈಯಾಗಿದ್ದರು ವಾಗೀಶಿ ಪಂಡಿತರು ಅವ್ರ ಕೈಯಾಗಿದ್ದರು ಇಲ್ಲೇ ನಿಮ್ಮ ಮಹಾಲಿಂಗಪುರ ಮಠಕ್ಕೆ ಒಬ್ಬರು ಗುರುಲಿಂಗ ಸ್ವಾಮಿಗಳಂತಾದರು ಒಂದು ಸಲ ಭಕ್ತರು ಎಲ್ಲರಿಗೂ ಬಂಗಾರದ ಗುಡುಗಡಿಗೆ ಮಾಡಿಸು ಬಂದು ಕೊಡ್ತಾರೆ ಅಪ್ಪಳಿಗೆ ಕೊಟ್ಟರು ಹಳ್ಯಾಳ ಸ್ವಾಮಿಗಳಿಗೆ ಕೊಟ್ಟರು ಎಲ್ಲ ವಾಗೀಶಿ ಪಂಡಿತರಾದ್ರಿಗೆ ಕೊಟ್ಟರು ಇವರಿಗೆ ಕಡಿಮೆ ಬಿತ್ತು ಮಾಲಿಂಗಪುರ ಸ್ವಾಮಿಗಳಿಗೆ ಗುಣಗಾಡಿಗೆ ಇದ್ದಿದ್ದಿಲ್ಲ ಗುರುಲಿಂಗ ದೇವರಿಗೆ ಗುಣಗಡಿಗೆ ಇದ್ದಿದ್ದಿಲ್ಲ ಅವ್ರ ಹೆಸರು ಮಾ ಮಹಾಲಿಂಗ ದೇವರಂತನ ಕರಿತಿದ್ರು ಅವರಿಗೆ ಗುಣಗಡಿಗೆ ಬಂಗಾರ ಗುಣಗಡಿಗೆ ಇದ್ದಿದ್ದಿಲ್ಲ ಬುದ್ಧಿ ಎಲ್ಲರಿಗೂ ಮರಿದೇವ್ರುಗಳಿಗೆ ಗುಣಗಡಿಗೆ ಕೊಟ್ಟವಿ ಇವರಿಗೆ ಗುಣಗಡಿಗಿಲ್ರಿ ಅಂದ್ರೆ ಅವ್ರಿಗೆ ಬಂಗಾರದಂಥ ಮಠ ಸಿಗ್ತೈತಿ ಭಕ್ತರ ಬಂಗಾರ ಗುಣಗಡಿಗೆ ಹೇಗೆ ಅಂತ ಹೇಳಿದ್ರು ಮುಂದೆ ಅಂದು ಒಂದು ವಾರಕ್ಕೆ ಮಾಲಿಂಗಪುರದ ಭಕ್ತರು ಹೋಗಿ ಬಂಗಾರದ ಗುಣಗಡಿಗೆ ಅವ್ರ ಕೊಳಾಗ ಹಾಕಿ ನಮ್ಮ ಮಠಕ್ಕೆ ಮರಿನ ಕೊಡ್ರಿ ಅಂತೇಳಿ ಶಿವಯೋಜಿಗಳ ಪಾದಕ್ಕೆ ಬಿದ್ದು ಕರ್ಕೊಂಡ್ಬಂದರು ಅವರ ಮಹಾಲಿಂಗೇಶ್ವರ ಮಠದ ಗುರ್ಲಿಂಗ ಶಿವಯೋಜಿಗಳಂತ ಆಗಿ ಹೋದರು ಅವ್ರು ಯಾರ ಕೈಯಾಗ ಬೆಳೆದವ್ರು ಅಂದ್ರೆ ಅತಳಿ ಶಿವಗಳ ಕೈಯ್ಯಾಗ ಬೆಳ್ದವ್ರು ಭಾಳ ದೊಡ್ಡ ಹಸ್ತಿತ್ತು ಅವ್ರದ್ದು ಸಲ ಪತ್ರಿವನದಾಗ ಹೊಂಟಾಗ ಒಬ್ಬ ಹುಡುಗ ಪತ್ರಿ ಗಿಡ ಏರಿ ಪತ್ರಿ ಹರಿಯಕತ್ತಿದ್ದ ಆ ಪತ್ರಿ ಕೈ ತಪ್ಪಿ ಕೆಳಗೆ ಬಿತ್ತು ಕೆಳಗೆ ಬೆಳಿಲ್ಲ ಶಿವಯೋಗಿಗಳ ಮಸ್ತಕದ ಮೇಲೆ ಬಿತ್ತಂತ ಹೆಂಗೆ ಹಿಡ್ಕೊಂಡಂತ ನೀನು ಹಿಂಗೆ ಹಿಡ್ಕೊಂಡು ಬಿಟ್ಲ ಶಿವಯೋಗಿಗಳು ಪತ್ರಿ ನೋಡ್ತಾರೆ ಆ ಹುಡುಗ ಅಯ್ಯೋ ಯೋ ಶಿವಯೋಗಿಗಳು ಬಂದಾರಂತ ದಡ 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 ಇಳಿದು ಬಂದು ಸಾಷ್ಟಾಂಗ ಹಾಕಿ ಬುದ್ಧಿ ನೋಡಲಿಲ್ಲ ಗೊತ್ತಾಗ್ಲಿಲ್ಲ ಅಂದಾಗ ಹೆದರ್ಬೇಡೋ ನೀ ಪತ್ರಿ ಎತ್ತುವಾಗ ನಿನ್ನ ಕೈ ತಪ್ಪಿ ಒಬ್ಬ ಶಿವಯೋಗಿಯ ಮಸ್ತಕದ ಮೇಲೆ ಈ ಪತ್ರಿ ಬಿತ್ತಂದ್ರೆ ನೀನು ಪರ್ವತದ ಒಡೆಯ ಹಾಕಿ ಅಂತ ಹೇಳಿದರು ಅವರ ಶ್ರೀಶೈಲ ಪೀಠದ ವಾಗೀಶ ಪಂಡಿತಾರಾಧ್ಯ ಜಗದ್ಗುರುಗಳಾದರು ಅದು ಯಾರ ಆಶೀರ್ವಾದ್ರಂದು ಪೂಜ್ಯ ಅತಣೀಶಿವಗಳ ಆಶೀರ್ವಾದ ಆಗಲೇ ನಮ್ಮ ಪೂಜ್ಯ ಸ್ವಾಮಿ ಹೇಳಿದರು ಸವದತ್ತಿ ಕಲಮಠದೊಳಗೆ ಬಸವ ಪುರಾಣ ಮಂಗಲ ಆಗೋ ಟೈಮ್ ಬಸವಪುರಾಣ ಪುರಾಣ ಮಳೆ ನಿಂದ್ರಿಸಿದ್ರು ಅಂತ ಹೇಳಿದರು ಅದ ಟೈಮಿನೇ ಇನ್ನೊಂದು ಘಟನೆ ನಡಿತೈತಿ ಒಬ್ಬ ಹುಡುಗ ಟೊಪ್ಪಿಗೆ ಹಾಕ್ಕೊಂಡು ಬಗಲಿಗೆಸಿ ಅಂಗಿ ಹಾಕ್ಕೊಂಡು ಬಗಲಿಗೆ ಒಂದು ಚೀಲ ಹಾಕ್ಕೊಂಡು ಬರ್ತಾನೆ ದೂರತ್ತ ಶಿವಯೋಗಿಗಳು ಬಿದ್ರಿ ಕುಮಾರಸ್ವಾಮಿಗಳು ಅಥಣಿ ಅಪ್ಪ ಅವರೆಲ್ಲರೂ ಎಲ್ಲರೂ ಕುಂತಿರ್ತಾರೆ ಆ ಹುಡುಗಲ್ಲಿ ಬಂದು ಕುಂದ್ರೋದು ನೋಡಿ ಆ ಶಿವಯೋಗಿ ಬಿದಿರಿ ಕುಮಾರಸ್ವಾಮಿ ಹೇಳ್ತಾರೆ ಸವದತ್ತಿ ಕಲ್ಮಠದಲ್ಲಿ ಆ ಹುಡುಗನ ಕರೆಯೋಕ್ಕೆ ಕಳಿಸ್ರಿ ಆ ಒಟ್ಟನ್ನು ಕರೆಯಾಗಿ ಕಳಿಸ್ರಿ ಅಂತ ಹೇಳಿ ಅವರು ಬರ್ತಾರೆ ಬಾ ನಮಸ್ಕಾರ ಮಾಡಿ ನೀ ಕುಂದ್ರಬೇಡಪ್ಪ ನೀ ಇಲ್ಲಿ ಕುಂದ್ರ ಅಂತ ಮಗ್ಲು ಕರ್ಕೊಂಡು ಕುಂದಿರ್ತಾರೆ ಎಲ್ಲರಿಗೂ ಆಶ್ಚರ್ಯ ಆಕತಿ ನಾವು ಇಷ್ಟ ಕುಂದ ಭಕ್ತರು ಎಲ್ಲರೂ ಬಂದೀವಿ ಆ ಹುಡುಗನ ಶಿವ್ಯಗಳು ಮಗಲು ಕರ್ಕೊಂಡು ಕುಂದಿರ್ತಾರಂದ್ರೆ ಅಂದ್ರೆ ಆಕ್ರಿ ಬುದ್ಧಿ ಅಂದ್ರೆ ಈ ತಾ ಮುಂದೆ ನಮ್ಮ ಗುರುವಿನ ಗುರುವಿನ ಜಾಗಕ್ಕೆ ಹೋಗ್ಕಾನ ಪರಮ ಗುರು ಹಾಕ್ಕಾನಂದರು ಅವರ ಚಿತ್ರದುರ್ಗದ ಜಯದೇವ ಜಗದ್ಗುರುಗಳಾದರು ಅದು ಅತನಿ ಶಿವಗಳ ಆಶೀರ್ವಾದ ಭಾಳ ದೊಡ್ಡ ತಪಸ್ವಿಗಳವರು ಏನು ಅತ್ಕೊಂತ ನಿಂತಿದ್ರು ಬರೇ ಕಸ ಹೊಡಿತಿದ್ರು ಕಸ ಹೊಡಿತಿದ್ರು ಕಸ ಹೊಡಿತಿದ್ರು ಒಂದು ಸಲ ಬಂದರು ಏ ಸಾಕು ಗಚ್ಚಿನ ಮಟ್ಟದ ಕಸ ಸಮಾಜದ ಕಸ ಪಿದ್ದತಿ ಮಕ್ಕಳಿಗೆ ವಿದ್ಯೆ ಇಲ್ಲಾರ್ದ ಹೊಟ್ಟಿಗೆ ಹಣ್ಣು ಇಲ್ಲಾರದ ಹೋಗಿಲ್ಲ ಸಮಾಜದ ಕಸ ಹೊಡಿ ಹೋಗಂದ್ರು ಅವ್ರು ಬಂದರು ಧಾರವಾಡದಾಗ ಮೂರು ಅಂಕಣ ಮಠದಾಗ ಕುಂತ್ಕೊಂಡು ಒಂದು ಗುಡ್ರದಾಗ ಒಂದು ಒಂದು ತಡಪತ್ರೆ ಕಟ್ಟಿಕೊಂಡು ನಿತ್ಯ ಪೂಜೆ ಮಾಡಿಕೊಂಡ್ರು ಡಿ ಸಿ ಪಾವಟೆ ಅಂತವ್ರು ಬಂದು ಯೂನಿವರ್ಸಿಟಿ ಕಟ್ಟಿದ್ರು ಯೂನಿವರ್ಸಿಟಿಗೆ ಹುಡುಗರು ಬರಲಿಲ್ಲ ಯಾಕಂದ್ರೆ ಅವಾಗ ಸರ್ಕಾರ ಇದ್ದಿದ್ದಿಲ್ಲ ಬ್ರಿಟಿಷ್ ಪಾರ್ಲಿಮೆಂಟ್ ಇತ್ತು ಶಾಲೆ ಕಾಲೇಜುಗಳು ಇದ್ದಿದ್ದಿಲ್ಲ ಶಾಲೆ ಕಾಲೇಜ್ ಇದ್ರೂ ಹುಡುಗರು ಕಲಿಯಕ್ಕೆ ಬರ್ತಿದ್ದಿಲ್ಲ ವಸ್ತಿ ಬಸ್ ಇದ್ದಿದ್ದಿಲ್ಲ ಕರ್ನಾಟಕ ಇನ್ನೂ ಸ್ವತಂತ್ರನೇ ಆಗಿಲ್ಲ ಅವಾಗ ಹತ್ತೊಂಬತ್ ನೂರ ಹದಿನಾರನೇ ಡಿ ಸಿ ಪೌಟ ಯೂನಿವರ್ಸಿಟಿ ಕಟ್ಟಿದೆ ಆದ್ರೆ ಏನು ಮಾಡೋದು ಮಕ್ಕಳಲ್ಲಿ ಯಾರಿಗೆ ಪಾಠ ಮಾಡೋದ ಪೂಜ್ಯ ಶಿವಯೋಗಿ ಮೃತ್ಯುಂಜಯ ಒಂದು ಸಾಷ್ಟಾಂಗ ಹಾಕಿದ ಬುದ್ಧಿ ಮಕ್ಕಳ ಅಂದಾಗ ಅಲ್ಲಪ್ಪ ಹುಡುಗರು ಬರ್ತಾವ್ ಕಲಿಯಾಕಿಗೆ ಅಂತೇಳಿ ಎಲ್ಲಾ ಓಣಿ ಭಕ್ತರನ್ನು ಕರೆದ್ರು ಮೊದಲನೇ ರೊಟ್ಟಿ ಮಠಕ್ಕೆ ಕೊಡ್ರಿ ಒಂದು ಮುಟ್ಟಿಗೆ ಹಿಟ್ಟು ಮಠಕ್ಕೆ ಕೊಡ್ರಿ ಹಸಿದ ಹೊಟ್ಟಿ ತಂದು ಇಟ್ಕೊತೀನಿ ಅವರಿಗೆ ವಿದ್ಯಾ ಕಲಿಸ್ತೇನೆ ಅಂತ ಹೇಳಿದರು ಮುರುಘಾ ಮಠದಲ್ಲಿ ಮುರುಘರಾಜೇಂದ್ರ ರಾಜೇಂದ್ರ ನಿಲಯ ಕಟ್ಟಿದರು ಕಟ್ಟಿದ್ರು ಪೂಜ್ಯರಾದ ಮೃತ್ಯುಂಜಯ ಅಪ್ಪುಗಳು ಇಂಥ ಸ್ವಾಮಿಗಳು ಐವತ್ತು ಆದವು ದಿವಸ ಮೂರು ಹೊತ್ತು ಊಟ ಹಾಕಬೇಕು ಒಂದು ನೂರು ವರ್ಷದ ಹಿಂದಿಲ್ ನಾ ಹೇಳೋದು ನಿಲಯ ಬಂದು ಮಾಡು ಪಾಳೆ ಬಂತು ಹಂಸ ಬ ಕಾಮಿ ಕಾಶಾ ಎಂಬರ ಅವ್ರನ್ನ ನೋಡಿ ಒಮ್ಮಿಂದೊಮ್ಮೆ ಭಕ್ತಿ ಹುಟ್ಟಿಬಿಡ್ತಂತ ಅಜ್ಜಾರ್ನ ಮನೆ ಕರ್ಕೊಂಡು ಹೋಗ್ಬೇಕು ಐದು ಚೀಲು ಜೋಳ ಕೊಡಬೇಕು ಅವ್ರ ಪಾದ ಪೂಜೆ ಮಾಡಬೇಕು ನೂರ ಒಂದು ರೂಪಾಯಿ ಕೊಡ್ಬೇಕು ಅಂತೇಳಿ ಮೊದಲ ಮೊದಲು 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 ಇಚ್ಛ ಮಾಡಿದ್ದಂತ ಅವಾಗ ಒಳ್ಳೆ ಒಳ್ಳೆ ಸತ್ವಗಳನ್ನ ನೆತ್ತಿಗೇರಿ ಬಿಟ್ಟಿತ್ತು ನೆತ್ತಿಗೆ ಪಿತ್ ನೆತ್ತಿಗಿರ್ತದಂತಾರೆ ನೋಡ್ರಿ ಹಂಗಿದು ಹೋಗಿ ಅಜ್ಜಾರ್ಗೆ ಸಾಂಗೆ ಹಾಕಿಯೇ ಬಿಟ್ಟ ಬುದ್ಧಿ ಪಾದ ಹಾಕ್ಬೇಕು ಮನೆಗೆ ಅಂದ ನಡಿಯಪ್ಪ ಮತ್ತು ನಾನು ಬಂದ ಬಿಡ್ತೀನಿ ಅಂದ್ರೆ ಗುರುಗಳು ಯೋಗಿ ಮನೆಗೆ ಬಂದ ಶಿವಯೋಗಿ ಮನೆಗೆ ಬಂದ ಅಂದಂಗೆ ಗುರುಗಳು ಕರ್ಕೊಂಡು ಹೋದ ಆಸನ ಮೇಲೆ ಕುಂದ್ರಿಸಿದ ಅವನ ಮನೆಗೆ ಅಜ್ಜಾರು ಬಂದದ್ದು ನೋಡಿ ಓಣಿಯಾಗಿನ ಬಂದು ಆ ಬಂದು ಈ ಮಂದಿ ಎಲ್ಲರೂ ಕೂಡಿ ಏ ನಿಮ್ಮ ಮನೆಗೆ ಗಟ್ಟನ ನಿಮ್ಮದು ಮುಗಿದು ಗುಟ್ಲೆ ನಮ್ಮ ಮನೆಗೆ ಬರ್ಬೇಕು ನೋಡು ನಮ್ಮ ಮನೆಗೆ ಒಟ್ಟು ಬರ್ಬೇಕು ನೋಡು ನಮ್ಮ ಮನೆಗೆ ಒಟ್ಟು ಬರ್ಬೇಕು ಅವ ಅಂದ ನಾವು ಅಬ್ಬನಾಗ ಕರ್ಕೊಂಡು ಬಂದಿದ್ದೆ ನಾನು ನೋಡಿ ಎಲ್ಲರೂ ಕರ್ಕೊಂಡು ಹೊಂಟರು ಮತ್ತು ಈ ಓಣಿಯವರು ನೋಡಿ ಆ ಓಣಿಯವರು ಆ ಓಣಿಯವ್ರು ನೋಡಿ ಎಲ್ಲರೂ ಕರ್ಕೊಂಡು ಹೊಂಟರು ಅವ ಅಂದ ನಾವು ಒಬ್ಬನ ಐದು ಚೀಲ ಜ್ವಾಳ ಐದು ನೂರ ಒಂದು ರೂಪಾಯಿ ಕೊಟ್ಟರೆ ಜಗ್ಗಾಗಿ ಬಿಡ್ತೈತಿ ಅಜ್ಜಾರಿಗೆ ಬೇಡ ಮತ್ತೆ ಬಂತು ನೋಡ್ರಿ ಈಗ ಸತ್ವ ಗುಣ ಹೋತಿಗೆ ಹ್ಞೂ ಎಲ್ಲಿಗೆ ಬಂತಂದ್ರೆ ಒಂದು ಎರಡುನೂರ ಐವತ್ತು ರೂಪಾಯಿ ಕೊಡೋನು ಒಂದು ಎರಡು ಚೀಲು ಜೋಳ ಆಟ ಕೊಡುನಂದ ಅವಾಗ ರಜ ಗುಣ ಅವಾಗ ನೋಡಿರಿ ಈ ಒಂದು ಮನೆಯಾಗಿ ಹೇಗೆ ಸ್ವಾಮಿಗಳು ಸ್ವಾಮಿಗಳು ಅನ್ನೋ ಸೂತಿ ಗೊತ್ತಾತು ಎಲ್ಲ ಓಣಿ ಮಂದಿ ಕೂಡಿ ಅಜ್ಜಾರ ಹಾಗೂ ಬಂದಾರ ಹಿಂಗೂ ಬಂದಾರ ನಾಲ್ಕು ದಿನ ಊರಾಗಿದ್ದು ಎಲ್ಲರ ಮನೆಗೂ ಪಾದ ಹಾಕಿ ಹೋಗ್ಲಿ ಅವ್ರ ಅಂತಂದ್ರು ಇದು ಇವಂಗೆ ಗೊತ್ತಾತಲ್ಲ ಇನ್ನು ಎಲ್ಲರೂ ಕರ್ಕೊಂಡು ಹೋಗಿ ಎಲ್ಲರೂ ನನ್ನಗೆ ನೂರು ರೂಪಾಯಿ ಎರಡು ಚೀಲ ಜೋಳ ಕೊಟ್ಟರೆ ಅಂದ್ರೆ ಅಜ್ಜಾರಿಗೆ ಹೊರದಟ್ಟಾಗಿ ಬಿಡ್ತಾವೆ ಅದಕ್ಕೆ ಆಟ ಬೇಡ ಒಂದು ಐದು ಸೇರಿ ಜ್ವಾಳ ಕೊಡೋಣ ಐದು ರೂಪಾಯಿ ಕೊಟ್ಟು ಕಳಿಸಿಬಿಡೋಣ ಅಂದ ಅವಾಗ ತಾಮಸ ಗುಣ ಬಂತು ನೋಡ್ರಿ ಹ್ಞೂ ಇದು ಒಬ್ಬ ಮನುಷ್ಯಾಗ ಬರ್ತದೆ ಅಂತಿದ್ದು ಸತ್ವಗುಣ ರಜೆ ಗುಣ ತಮೋ ಗುಣ ಈಗ ಸದ್ಯ ಸತ್ವ ರಜ ಗುಣ ಈಗ ನಿಮ್ಮದು ಸದ್ಯ ಈಗ ಹತ್ತರ ಮೇಲೆ ಏನು ಹೇಳಿದ್ರು ಹತ್ತಂಗಿಲ್ಲ ಈಗ ತಾಮಸ ಗುಣ ಬಂದೈತಿ ಈಗ ಇಂಥಾದ್ರಾಗ ನಾ ಏನಾರ ಮಾತಾಡೋಕತ್ತಿರ ಮೊದಲು ಮಾತಾಡಿದವರು ದೇವ್ರ ಕಣ್ಣಕ್ಕೆ ಕಾಣ್ತಿರ್ತಾರೆ ಕೊನೆಗೆ ಮಾತಾಡೋರು ಒಬ್ರು ಕಾಣಂಗಿಲ್ಲ ಅವರು ಮೂರು ಮೂರು ನಾಲ್ಕು ನಾಲ್ಕು ಮಂದಿ ಕಾಣಕ್ಕೆ ನಿಂದಿರ್ತಾರೆ ಕರೆ ಸ್ವಾಮಿಗಳು ಹೋಗಿ ಸುಳ್ಳಪ ಮಗಳು ಕುಂತವ್ರು ಕಣಕ್ಕೆ ನಿಂತು ಬಿಡ್ತಾರೆ ಅಂದರೆ ದೇವ್ ಕಣಕ್ಕೆ ಕಣಕ್ಕೆ ನಿಂತಿರ್ತೀವಿ ನಾವು ಅದಕ್ಕೆ ನನಗೆ ಅಜ್ಜಾರ ಅಂದರು ಹತ್ತು ಗಂಟೆ ಮಟ್ಟ ನಮ್ಮ ಮಂದಿ ಹಿಡಿದು ಹಿಡ್ಬೋದು ರೀ ಹತ್ತಿರ ಮ್ಯಾಲ ರೀ ಅಂದೆ ನಾನು ಹತ್ತಿರ ಮ್ಯಾಲೆ ಕಸರತ್ ಕಸರತ್ತು ಅವರು ಹತ್ತರ ಮ್ಯಾಲೆ ಈಗ ಹತ್ತರ ಮ್ಯಾಲೆ ನಾನು ಪಾಳೆ ಬಂದೈತಿ ಅದಕ್ಕೆ ನಂದೊಂದು ಒಂದು ವಿಚಾರ ಐತಿ ಈಗ ಚಲೋ ಮಾಡಿನಲ್ಲ ಹತ್ತಕ್ಕೆ ಬಹುಶಃ ಇವತ್ತು ಮುಗಿಸೋದಿಲ್ಲ ಹನ್ನೆರಡುವರೆಗೆ ಮುಗಿಸಿಬಿಡ್ತೀನಿ ನಾಳೆಗೆ ಮಂಗಲಾಗಿ ಅದು ಹಾಗೇನು ತಿಳ್ಕೊಬೇಡ್ರಿ ನಾ ಭಾಳ ತಿಂದ್ಬಿಟ್ಟ ಮಾತಾಡೋದಿಲ್ಲ ಯಾಕೆ ನಾವು ಮಾತಾಡೋಕ್ಕೆ ಬಾಳತ್ತಿನ ಮಟ್ಟ ಈಚಾ ಪಡೋದಲ್ಲ ಅಂದ್ರೆ ಇಲ್ಲಿ ಮಾತು ಮೌನಗಳಾಗಿಬಿಟ್ಟ ಪೂಜ್ಯ ಗುರುಗಳವ್ರ ಕಾರ್ಯಗಳನ್ನು ನೋಡಿ ಯಾಕಂದ್ರೆ ನಾ ಇಪ್ಪತ್ತೈದು ವರ್ಷದಿಂದ ನೋಡ್ಕೊತ ಬಂದೀನಿ ಅಜ್ಜ ಅವ್ರನ್ನ ಇಪ್ಪತ್ತೈದು ವರ್ಷ ಪತ್ರ ಹೋತು ಬುದ್ಧಿ ಹುಡುಗರು ಅವ್ರವ್ರ ಮನೆಗೆ ಕಳಿಸ್ಬಿಟ್ಟು ಅವ್ರ ಮಕ್ಕಳನ್ನ ಕಲ್ಸ್ಕೊಬೋಲ್ರು ಬಾಮಿಗೆ ತೊಳಗೋಲ್ರು ಯಾಕೆ ಇಟ್ಕೊಳ್ಳೋಣ ಅಂದರು ದುಃಖ ಅವ್ರಿಗೆ ಮೃತ್ಯುಂಜಯ ಹಪ್ಪಗಳಿಗೆ ಬಡ ಮಕ್ಕಳನ್ನು ತೊಗೊಂಬಂದ್ರೆ ಮಠದಾಗ ಇಟ್ಟಾರ ಅವಕ್ರ ಪ್ರಸಾದ ಇಲ್ಲಾರದ ಅವ್ರ ವಿದ್ಯಾಭ್ಯಾಸ ಹಾಳು ಮಾಡೋದಾತಲ್ಲ ಅಂತ ಸೀದಾ ತಣಿಗೆ ಹೋಗ್ತಾರೆ ಶಿವಯೋಗಿಗಳು ಕುಂತಿರ್ತಾರೆ ಹೆಂಗೆ ಗಂಡನ ಮನೆಯಾಗೆ ಮಗಳಿಗೆ ಬಡತನ ಬಂದ್ರೆ ಆಕೆ ಎಲ್ಲಿ ಹೊಕ್ಕಾಳಂತ ತವ್ರ ಮನೆಗೆ ಹೊಕ್ಕಾಳಂತ ತಾಯಿ ಮುಂದೆ ಹೋಗಿ ನಿಂದಿರ್ತಾಳಂತ ಹಂಗೆ ನನ್ನ ತಾಯಿ ಶಿವಯೋಗಿಗಳಂತ ಹೋಗಿ ಪೂಜೆ ಗುರುಗಳು ಅಲ್ಲಿ ನಿಂತರು ಎಲ್ಲಿ ಶಿವಯೋಗಿಗಳ ಮುಂದೆ ಯಾಕೆ ಓಪ ಯಾಕೆ ಬಂದಿಯೋ ಅಂದರು ಕಣಾಗ ನೀರು ದಳ ದಳ ಹಾದು ಯಾಕೆ ಅಳಕೈತಿ ಅಂದ್ರೆ ಬುದ್ಧಿ ಒಂದು ಹೊಟ್ಟೆ ಹೋಗಿ ನೂರಾರು ಹೊಟ್ಟಿ ಆಗ್ಯಾವ ಹೊಟ್ಟಿ ತುಂಬಿಸೋದು ವಜ್ಜಾಗೈತಿ ಅಂದ್ರೇನು ನಂದು ಒಂದ ಇಲ್ಲ ಹುಡುಗರು ಮಠದಾಗ ಭಾಳ ಆಗ್ಯಾವ ನೂರಾರು ಹೊಟ್ಟಿಗೆ ಅನ್ನ ಹಾಕಬೇಕು ಅದಕ್ಕೆ ಮಠ ಬಂದು ಪ್ರಸ್ ಪ್ರಸಾದ ನಿಲಯ ಬಂದು ಮಾಡೋ ಸ್ಥಿತಿ ಬಂದತ್ತೆ ಅಂದಾಗ ಹೌದಾನ ಅದಕ್ಕೆ ಯಾಕೆ ಹೆದರಿತಿ ಹೋಗೋ ನೀ ಎಲ್ಲಿ ಅಲ್ಲಿ ತ್ರಿವಿಧ ದಾಸೋ ನಡಿತೈತಿ ಅಭಿನವ ಕಲ್ಯಾಣ ಆಕತಿ ಹೆದ್ರ ಅಂತೇಳಿ ಎರಡು ರುದ್ರಾಕ್ಷಿ ಜೋಳಿಗೆ ಒಗದ್ರು ಹೋಗದ್ರು ಅದ ಆಶೀರ್ವಾದ ಅಂತ ತೊಗೊಂಡು ಬಂದರು ಮುಂದೆ ಮುರುಘಾ ಮಠ ಹೆಂಗೆ ಬೆಳೀತು ಅಂದರೆ ಅತಣಿಕ್ಕಿಂತ ಹತ್ತು ಪಟ್ಟು ಧಾರವಾಡ ಮುರುಘಾ ಮಠ ಬೆಳೀತು ನಾಳೆ ಇವತ್ತಿಗೂ ಪ್ರತಿ ವರ್ಷ ಫೆಬ್ರವರಿ ತಿಂಗಳಾಗ ಅತಣಿ ಶಿವಳ ಜಾತ್ರೆ ಅತಣಿಯಾಗತ್ತೆ ಇಲ್ಲೋ ಗೊತ್ತಿಲ್ಲ ಧಾರವಾಡದಲ್ಲಿ ಶಿವಯೋಜಿಗಳ ಹೆಸರು ಮೇಲೆ ದೊಡ್ಡ ತೇರು ಎಳಿತೈತಿ ಅಪ್ಪಗಳವರು ಒಂದೂವರೆ ಲಕ್ಷ ಜನಕ್ಕೆ ಮಕ್ಕಳನ್ನು ತಯಾರು ಮಾಡಿದರು ನಾ ಭಾಳ ಮಂದಿ ಹೆಸರು ಹೇಳಕ್ಕೆ ಹೋಗೋದಿಲ್ಲ ಅದ್ರಾಗ ಒಂದು ನಾಲ್ಕು ಮಂದಿ ಹೇಳ್ತೀನಿ ನಿಜಲಿಂಗಪ್ಪನ ಹೆಸರು ನೀವೆಲ್ಲ ಕೇಳಿರಿ ಕರ್ನಾಟಕದ ಮುಖ್ಯಮಂತ್ರಿ ಇದ್ದ ಎಸ್ ಇದ್ದವನು ಹೇಳಿ ನಿಜಲಿಂಗಪ್ಪ ಆ ನಿಜಲಿಂಗಪ್ಪ ಎಲ್ಲಿ ಕಲ್ತ ಅಂದ್ರೆ ಧಾರವಾಡ ಮುರುಘಾ ಮಠದಲ್ಲಿ ಕಲ್ತ ಚೆನ್ನವೀರ್ ಕಣ್ವಿ ಅನ್ನೋರು ಹೆಸರು ಕೇಳಿರಿ ಚೆನ್ನವೀರ್ ಕಣ್ವಿ ಅವರು ಇಲ್ಲೇ ಗದಗದಂತೆ ಹೊಂಬಳ ಎರಿ ಹೊಂಬಳದವರು ಅವರು ಸಲ ಹರಕ ಟ್ರಂಕ ಮುರುಕ ಮುರುಕ್ ಟ್ರಂಕ ಹೊರಗೆ ಅರಿಬಿ ಹಾಕ್ಕೊಂಡು ಅವ್ರ ಅಪ್ಪನ ಕರ್ಕೊಂಡು ಹೊಕ್ಕಾರ ಟ್ರೈನ್ ಇಳೋದು ಧಾರವಾಡದಾಗ ಟ್ರೈನ್ ಹೇಳೋದು ಮಠಕ್ಕೆ ಹೊಕ್ಕಾರ ಎಲ್ಲಿಂದ ಬಂದಿರಿ ಎರಿ ಹೊಂಬಳದಿಂದ ಬಂದಿವಿ ರೀಪ್ಪ ಗದಗಿನ ಪಕ್ಕ ಹುಯ್ಗೊಳ್ಳಕ್ಕೆ ಹೊಂಬಳದಿಂದ ಬಂದೀವಿ ಯಾಕೆ ಬಂದಿರಿ ನಮ್ಮ ಹುಡುಗನ ಹುಡುಗನು ಕಲಿಯೋಕಿಡಾಕ ಕಲಿತಿಯೇನೋ ಅಂತ ಕಲಿತಿ ನಿನ್ನ ಹೆಸರು ಏನು ಚನ್ವೀರ್ರಿ ಚೆನ್ನವೀರ್ ಅಂತ ಯಾಕೆ ಇಟ್ಟಾರ ನಾವು ಶಿರಟ್ಟಿ ಮಠದ ಭಕ್ತರಿಪ್ಪ ಮತ್ತು ಆ ಮಠದ ಮೊದಲಿನ ಸ್ವಾಮಿ ಹೆಸರು ಚರ್ವೀರ್ ಸ್ವಾಮಿ ಅಂತಿತ್ತು ಅದಕ್ಕೆ ಅಂತ ಇಟ್ಟಾರ ಹೌದಾ ಅಡ್ರೆಸ್ ಏನು ಕಣಿವೀರಿಪಾ ನಾವು ಮೊದಲು ಹರ್ತಿ ಅಂತ ಅವರು ಹಂಬಳದಾಗ ಹೋಗಿ ಉಳ್ಕೊಂಡದ್ದು ಕಣಿವೆ ಅಂತ ಅಡ್ರೆಸ್ ಬಂದೈತಿ ಹೌದಾನ ಹಂಗಾರೆ ಕಣಿವೆ ಅವನು ಅಕ್ಷರನೊಳಗೆ ನ ತಗಿ ಏನು ಉಳಿತೈತಿ ನ ತೆಗೆದ್ರೆ ಕವಿ ಹಾಕೈತಿರಿ ಮುಂದೆ ಈ ನಾಡಿನ ಕವಿ ಅಕ್ಕಿಯಪ್ಪ ಅಂತ ಆಶೀರ್ವಾದ ಮಾಡಿದರು ಅವರೇ ಚೆನ್ನವೀರ ಕಣಿವೆ ಅಂತ ತಿಳ್ಕೊಂಡು ಈ ಕನ್ನಡ ನಾಡಿನಲ್ಲಿ ಭಾಳ ದೊಡ್ಡ ಕವಿಗಳಾದರು ಮನೆ ಮನೆಗೆ ಒಂದು ಮೂರು ವರ್ಷದಿಂದ ತೀರ್ಕೊಂಡ್ರು ಅವರು ತೊಂಬತ್ತು ವರ್ಷ ಬದುಕಿದ್ರು ಇದೆಲ್ಲ ಯಾರು ಪ್ರೇರಣೆ ಅಂದರೆ ಮೃತ್ಯುಂಜಯಪ್ಪಗಳು ಅವರು ಹಿಂದಿನ ಗುರುಗಳು ಪೂಜ್ಯರಾದ ಅತಣಿ ಶಿವಯೋಜಿಗಳವರಿಗೆ ಹೋಗ್ತದೆ ಅಥಣಿ ಶಿವಯೋಜಿಗಳ ವ್ಯಕ್ತಿತ್ವ ಭಾಳ ದೊಡ್ಡದು ಅವತ್ತಿನ ದಿನಮಾನದಲ್ಲಿ ಅವ್ರ ಕೈಯಾಗಿ ಆಡಿ ಬೆಳೆದು ಹೋದಂಥವ್ರು ಏನೆಲ್ಲ ಆಗಿ ಹಾದರು ಅವ್ರ ಕೈಯಾಗಿ ಉದ್ದಾರರಾದರು ಒಂದು ಕೂಸು ಸತ್ರ ಅದ್ರ ಮಠಕ್ಕೆ ತಂದ್ರೆ ಏ ಇದು ಬದುಕ್ತತಿವ ಅಂತ ತಿಳ್ಕೊಂಡು ವಿಭೂತಿ ಹೆಚ್ಚಿ ಅದನ್ನು ಎತ್ಕೊಂಡು ಆಡಿಸಿದ್ರೆ ಮನೆ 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 ಲಿಂಗೈಕ್ಯರಾದರವರು ಹತ್ತು ವರ್ಷದಿಂದ ಮರುಳು ಶಂಕರ ಅಂತೇಳಿ ಅವ್ರು ಇವತ್ತಿಗೂ ಅತಣಿಯಾಗಿ ಎಂಥ ಬರಗಾಲದಾಗ ಇಂಥಲ್ಲಿ ಬೋರು ಹೊಡಿ ಅಂದ್ರೆ ಅಲ್ಲಿ ಮೂರು ಮೂರು ಎರಡು ಎರಡು ಇಂಚು ನೀರು ಬಂದಾವ ಅವ್ರು ಯಾರು ಆಶೀರ್ವಾದದಿಂದ ಅಂದ್ರೆ ಇಟ್ನಾಳ ಮಠದ ಕಾಡಾಯಿನವ್ರ ಮಗ ಮರುಳು ಶಂಕರ ದೇವರು ಅಂತ ತಿಳ್ಕೊಂಡು ಇವತ್ತಿಗೂ ಅವ್ರ ಹೆಸರದೆ ಈಗ ಹತ್ತು ವರ್ಷ ಅವ್ರು ಲಿಂಗೈಕ್ಯರಾಗಿ ಒಂದು ನೂರು ವರ್ಷ ಅವ್ರು ಒಂದು ನೂರು ವರ್ಷ ಯಾರು ಆ ಕಾಡ ಕ ಇಟ್ನಾಳ ಮಠದವರು ಅಂದ್ರೆ ಇದೆಲ್ಲವೂ ಅತಣ ಶಿವಗಳ ಆಶೀರ್ವಾದ ಇಂಥ ಪೂಜ್ಯರು ಸ್ವಯ ಜಂಗಮರಾಗಿ ಎಲ್ಲರನ್ನು ಉದ್ಧರಿಸಿದರು ನೋಡ್ರಿ ಸ್ವಯ ಇನ್ನು ಚರಜಂಗಮರಾಗಿ ಚರಿಸಿ ಭಕ್ತರ ಭಕ್ತಿಯ ಕೈಕೊಳ್ಳುತ್ತಾ ಬರದಿ ಪರತರ ಬೋಧೆಯ ನಿರದೆ ಬೋಧಿಸಿ ಶಿಷ್ಯ ಭಕ್ತರನ್ನು ಚರ ಚರತಿಂತಣಿಯೊಳ ಆಡಿ ಚರವರಗೆ ನಲವತ್ತು ವರ್ಷ ಎಲ್ಲ ಕಡೆ ಅಡ್ಡಾಡಿದರು ನಲ್ವತ್ತು ವರ್ಷ ಅವರು ಆದರು ಕರ್ನಾಟಕ ಅಡ್ಡಾಡಿದರು ಕಾಸಿ ಕೇದಾರಕ್ಕೂ ಆದರು ಆ ಕಡೆ ಮೈಸೂರು ಭಾಗದ ದೇವನೂರು ಗುರುಮಲ್ಲೇಶ್ವರನ ಆದರು ಸರ್ಪಭೂಷಣರ ಮಠಕ್ಕೂ ಆದರು ಉರುವು ಆದರು ದುರ್ಗಕ್ಕೂ ಆದರು ಎಲ್ಲೆಲ್ಲಿ ಹೊಕ್ಕರಲ್ಲಿ ಶಿವಗಳು ಉದ್ಧಾರ ಮಾಡಿದರು ಮುಂದೆ ಚರತಿಂತಣಿಯೊಳಾಡಿ ಭಕ್ತ ಉದ್ಧಿದಂತ ಪುಣ್ಯಾತ್ಮರ ಯಾರ ಅಂದ್ರ ಅತನೇ ಶಿವಯೋಗಿಗಳು ಮುಂದೆ ಪರಜಂಗಮ ಕೋಪಾದಿ ಗುಣಗಳ ತೂರಿ ಸ್ವಾತಂತ್ರಿ ಮಾಯ ಮೋಹವ ಮೀರಿ ತಾಪಗೊಳ್ಳದೆ ಜಗಜ್ಜಾಲವ ಧಿಕ್ಕರಿಸಿ ಕಾಪಟ್ಟೆ ಒಳೆದು ಇಹತಾನಾದ ಪರಜಂಗಮಗೆ ನೋಡು ಪರಜಂಗಮ ಸ್ವಯ ಜಂಗಮ ಚರಜಂಗಮ ಪರಜಂಗಮ ಈ ಮೂರು ಜಂಗಮ ಅವಸ್ಥೆಗಳು ಒಬ್ಬ ಸ್ವಾಮಿಗೆ ಬರಬೇಕಂತ ವಿರಕ್ತ ಮಠದ ಸ್ವಾಮಿಗೆ ಅದಕ್ಕೆ ನಮ್ಮಲ್ಲಿ ಸಿದ್ದಯ್ಯ ಪುರಾಣಿಕರು ಬರೀತಾರೆ ಅಧಿಕಾರ ನಿರಾಕರಿಸಿದವರೆಲ್ಲ ಅತಣೀ ಶಿವಯೋಜಿಗಳಾಗೋದಲ್ಲಂತ ಮಠಾಧಿಪತಿಗಳಾದವರೆಲ್ಲ ಮೃತ್ಯುಂಜಯಪ್ಪುಗಳಾಗೋದಿಲ್ಲ ಅಂತ ಸಿದ್ದಯ್ಯ ಪುರಾಣಿಕರು ಒಂದು ವಚನದಲ್ಲಿ ಬರೀತಾರೆ ಚಿತ್ರದುರ್ಗದ ಜಗದ್ಗುರುಗಳಾಗಿರಂತ ಅವರಿಗೆ ತಾರ್ ಬಂತು ನಾವು ಅಲ್ಲೇ ಅಂದ್ರೆ ಅವರು ನಾ ಪೀಠಕ್ಕೆ ಆಗಕ್ಕೆ ಬಂದಿಲ್ಲ ಅಂದರು ನೀವು ಬೇಕಂತ ಹಠ ಹಿಡಿದ್ರು ನೀವು ಭಾಳ ಒತ್ತಾಯ ಮಾಡೋಕ್ರ ಲಗ್ನ ನೋಡು ನೋಡಿ ಅವ್ರು ಶಿವಜಿಗಳು ಹೆದರಿ ಇವರೊಬ್ಬ ಬ್ರಧರ ಸ್ವಾಮಿಗಳ ಕುಲಕ್ಕೆ ಕಿಮ್ಮತ್ತೈತಿ ಬಿಡೋ ಮರ ಅವ್ರನ್ನ ಬಿಟ್ಬಿಡು ಅಂದರು ಗಚ್ಚಿನ ಮಠಕ್ಕೆ ಬಂದರು ಆ ಮಠಕ್ಕೆ ಸಿದ್ಲಿಂಗ ಶನಬಸು ಸ್ವಾಮಿಗಳಿದ್ರು ಬುದ್ಧಿ ನಿಮ್ಮನ್ನು ಕೇಳಕ್ಕೆ ಕುಂದ್ರ ನಾ ಮ್ಯಾಲೆ ಕುಂದಿರೋದಲ್ಲ ನೀವೇ ಈ ಮಠಕ್ಕೆ ಸ್ವಾಮಿಗಳಾಗ್ರಿ ಅಂದ್ರೆ ಅಪ್ಪಗಳ ನೀವು ನನ್ನ ಸುಮ್ಮನೆ ಈ ಬಿಡ್ತೀನಿ ಅಂದ್ರೆ ನಾ ಇರ್ತೀನಿ ಇಲ್ಲದಿದ್ರೆ ನಮ್ಮ ಮಾತ್ರಕೊಂತ ನೋಡು ನೋಡೋಂದ್ರು ಇಲ್ಲ ನೀವು ಇಲ್ಲೇ ಇರಬೇಕು ನಂದು ಕೊನೆ ಆಸೆ ಇಷ್ಟು ವರ್ಷ ಅಡ್ಡ್ಯಾಡಿರಿ ಇನ್ನು ಅತಣಿಯೊಳಗನ ನೀವು ಇರಬೇಕು ಅಂದರು ಮುಂದೆ ಅಥಣಿ ಏನಾಯ್ತು ಅಂದ್ರೆ ಅಂಕಲಿಗೆ ಅಡವಿ ಸ್ವಾಮಿಗಳ ಬಾಯಾಗ ಕಾಸಿಗೆ ಮಾತಾಡಲಾರದ ವಿಶ್ವನಾಥ್ ಬೇಕಂದ್ರೆ ಕಾಸಿಗೆ ಹೋಗ್ಬೇಕು ಮಾತಾಡೋ ವಿಶ್ವನಾಥ ಬೇಕಂದ್ರೆ ಅತಣಿಗೆ ಹೋಗ್ಬೇಕನ್ನುವಂಗೆ ಅಂಕಲಿಗೆ ಅಡಬಿ ಸ್ವಾಮಿಗಳವರ ಆಶೀರ್ವಾದ ಮಾಡಿದರು ಪುಣ್ಯ ಪುಣ್ಯಸ್ಮರಣೋತ್ಸವವನ್ನು ಕೂಡ ಪೂಜರು ಇದರಲ್ಲಿ ಮಾಡಿದ್ದಾರೆ ಅನ್ನೋದು ನೋಡಿ ನನಗೆ ಭಾಳ ಸಂತೋಷ ಆಯಿತು ಅಂಥ ಅಂಕಲಿಗೆ ಅಡಬಿ ಸ್ವಾಮಿಗಳವರು ಯಾರಿಗೂ ದರ್ಶನ ಕೊಡ್ತಿದ್ದಿಲ್ಲ ಬರ್ತಾರ ಅನ್ನೋದು ನೋಡಿ ಭಜನಿ ಕಳಿಸಿದ್ರಂತೂ ಭಕ್ತರಿಗೆ ಕರ್ಕೊಂಬೋರು ನಡದಾಡುವ ಬಸವಣ್ಣ ಹೊಳೆ ಬರಕತ್ತ ನೀನು ಅಡಿಗೆ ಅಂಥೇಳಿ ಸ್ವತಃ ಅವ್ರನ್ನ ಭೇಟಿ ಆದರು ಅವರಿಂದ ನನ್ನ ಮುಗಿತು ನೋಡಪ್ಪ ಇನ್ನ ನಾ ಶರೀರ ಬಿಡ್ತೀನಿ ನಿನ್ನ ದರ್ಶನ ಆತಲ್ಲ ಅಂಥೇಳಿ ಶಿವಯೋಜಿಗಳ ದರ್ಶನ ತೊಗೊಂಡ ಮೇಲೆ ಅವರು ಅಂಕಲಿಗೆ ಬಿಟ್ಟು ಮುಂದೆ ಸಿದ್ಧಗಂಗೆಗೆ ಹೋಗಿ ಸಿದ್ಧಗಂಗೆಯಲ್ಲಿ ಈ ಈ ಮಠದಲ್ಲಿ ಯಾವಾಗಲೂ ದ್ರಾಸೋ ನಡಿಲಂತ ಬೆಂಕಿ ಹಾಕಿ ಅದು ಸ್ಥಿರಸ್ಥಾಯಿಯಾಗಿರುವಂಗ ಮಾಡಿದವರು ಅಂದ್ರೆ ಅಂಕಲಿಗೆ ಅಟವಿ ಸಿದ್ದೇಶ್ವರರು ಅವರಿಗೆ ಆ ಕಡೆ ಅಟವಿ ಶಿವಲಿಂಗೇಶ್ವರ ತಿಳ್ಕೊಂಡು ಕರೀತಾರೆ ಇದೆಲ್ಲದರ ಹಿಂದೊಂದು ದೊಡ್ಡ ಪ್ರೇರಣೆ ಯಾರದಾರ ಅಂದ್ರೆ ಅತಣಿ ಶಿವಯೋಗಿಗಳದಾರೆ ಇಂಥ ಪೂಜ್ಯರು ಅಷ್ಟವರ್ಣವ ಸಾಧಿಸಿ ಸದ್ಭಕ್ತಿ ಶಿಷ್ಟಚರವರ ನೆನ್ನಿಸಿ ಶ್ರೇಷ್ಠ ಪ್ರಮತನಾಮ ಉಚ್ಚರಿಸಿ ಕಷ್ಟ ತರದ ಮಾಯ ಗೆಲಿದ ಯತಿವರ ಶ್ರೇಷ್ಠ ಪ್ರಮತನಾಮ ಬಸವ ಬಸವರಾಜ ಬಸವರಸ ಬಸವಪ್ಪ ಬಸವ ತಂದೆ ಅಂತೇಳಿ ಸದಾವಕಾಲ ಬಸವಣ್ಣನ ನೆನಸಿದ್ರು ಯಾರೋ ಒಂದು ಮಂಚ ತಂದು ಕೊಟ್ಟರು ಅಂತ ಗುರುಗಳಿಗೆ ಪಾ ನೀವು ಇದ್ರ ಮ್ಯಾಗೆ ಮಲ್ಕೋರಿ ಅಂತೇಳಿ ಶಿವಾಜಿಗಳು ಮಲಗಲಿಲ್ಲ ಭೀಮಕವಿಯ ಬಸವ ಪುರಾಣವನ್ನು ಅದರ ಮೇಲೆ ಇಟ್ಟು ಅದರ ಮೇಲೆ ಹೊಚ್ಚಿ ತಾವು ಕೆಳಗೆ ಮಕ್ಕೊಂಡ್ರ ಎಂಥ ಬಸವ ಭಕ್ತಿ ಪೂಜೆ ಶಿವಯೋಗಿಗಳದು ಎಂಥ ಅತಣಿಯಪ್ಪ ಅವರು ಜೀವನದುದ್ದಕ್ಕೂ ಬಸವಣ್ಣನವರನ್ನು ಹಾಸಿಕೊಂಡ್ರು ಹೊದುಕೊಂಡ್ರು ಸುತಕೊಂಡ್ರು ಧರಿಸಿಕೊಂಡ್ರು ಬಸವಾಕ್ಷರತ್ರಯವನ್ನು ಹಡಗನೇರಿ ಬವಸಾಗರವಾದ ಅಂಟಿದನಯ್ಯ ಅಖಂಡೇಶ್ವರ ಅನ್ನುವಂಥ ಮಾತು ಅದು ಯಾರಿಗಾರ ಹೊಂತಿದ್ರೆ ಅದು ಪೂಜ್ಯರಾದ ಅತಣಿಯ ಶಿವಯೋಗಿಗಳವರಿಗೆ ಹೊಂತದ್ದು ಎನ್ನುವಂಥದ್ದನ್ನು ಹೇಳಬೇಕಾಗ್ತದೆ ಕೊನೆ ಮಾತಿನಲ್ಲಿ ಹೇಳಿ ಮುಗುತ್ತಾರೆ ಹನಗಲ್ ಕುಮಾರ ಸ್ವಾಮಿಗಳು ಸಚ್ಚಿದಾನಂದವೇನಿಪಾ ಅತ ಪುರ ಗಚ್ಚಿನ ಮಠ ಮಂಟಪ ಅಚ್ಚರಿಗೊಳಿಪ ಶಟಸ್ಥಲ ಷಟಸ್ಥಲ ಬ್ರಹ್ಮವಾಸಗೆ ಬಿಚ್ಚಿ ಬೇರೆನಿಸದ ಶ್ರೇಷ್ಠ ಮುರುಘಾ ಶಿವಯೋಗಿಗೆ ಮಂಗಳಾರತಿ ದೇವಗೆ ಶಿವಯೋಗಿಗೆ ನೋಡಿ ಅಂತ ಅದ್ಭುತ ಮಾತು ಇದನ್ನು ಬರ್ಕೊಂತ ಬರ್ಕೊಂತ ಅತಣಿ ಶಿವಯೋಜಿಗಳು ಮಂಗಳಾರತಿ ಬರ್ಕೊಂತ ಹಾನಗಲ್ ಕುಮಾರಸ್ವಾಮಿಗಳು ಕಣ್ಣಾಗ ನೀರು ದಳ ದಳದಳ ಬಂದು ಅಲ್ಲೇ ಆಳಕತ್ತಿದ್ರಂತವರು ಅಂದರೆ ಬರೆದವರು ಭಾಳ ದೊಡ್ಡವರು ಬರಿಸಿಕೊಂಡವರು ಭಾಳ ದೊಡ್ಡವರು ಇಂಥ ಪುಣ್ಯಾತ್ಪರ ಕನ್ನಡ ನಾಡಿನಲ್ಲಿ ಬಾಳೆ ಬದುಕಿ ಹೋದರಲ್ಲ ಅದಕ್ಕೆ ಕರ್ನಾಟಕಕ್ಕೆ ಜ್ಯೋತಿರ್ಲಿಂಗಗಳು ಯಾಕೆ ಬರಲಿಲ್ಲ ಅಂದ್ರೆ ಇವರಿಗೆ ಹೆದರಿ ಬರಲಿಲ್ಲ ಅಂತ ನಾವು ತಿಳ್ಕೊಬೋದು ಅವನೋ ಒಬ್ಬ ಮಾತಾಡಿದ ಅಂತ ಮಹಾರಾಷ್ಟ್ರದಾಗ ಕರ್ನಾಟಕ ಭಾಳ ದರಿದ್ರಗೇಡಿ ರಾಜ್ಯ ಅಲ್ಲಿ ಒಂದು ಜ್ಯೋತಿರ್ಲಿಂಗಿಲ್ಲ ಅತ್ತಾಗ ಆಂಧ್ರಕ್ಕೆ ಇತ್ತ ಕಡೆ ಮಹಾರಾಷ್ಟ್ರಕ್ಕೆ ಅದಾವೆ ಆ ಕಡೆ ಉತ್ತರ ಪ್ರದೇಶಕ್ಕೆ ಅದಾವೆ ಭಾಳ ದರಿದ್ರಗೇಡಿ ರಾಜ್ಯ ಕರ್ನಾಟಕ ಅಂದ್ರಂತ ಆ ಭಾಗಕ್ಕೆ ಒಬ್ಬ ಸ್ವಾಮಿಗಳು ಹೋಗಿದ್ರಂತ ಕಲಬುರಗಿ ಕಡೆಯದವರು ಅಲ್ಲೇ ಮಹಾರಾಷ್ಟ್ರದ ಬಾರ್ಡರ್ ಅದು ಅವ್ರು ಹೋಗ್ಯದಾಗ ಅಂದ್ರಂತ ಒಬ್ಬ ಪಂಡಿತ್ ಮಾತಾಡಿದಿಲ್ಲೆ ಕರ್ನಾಟಕಕ್ಕೆ ಯಾಕೆ ಜ್ಯೋತಿರ್ಲಿಂಗ ಒಂದೂ ಬಂದಿಲ್ಲ ಭಾಳ ದರಿದ್ರಗೀಡಿ ರಾಜ್ಯ ಅವೆಲ್ಲ ಪುಣ್ಯದ ರಾಜ್ಯ ಅಂದರು ಕರ್ನಾಟಕಕ್ಕೆ ಯಾಕೆ ಜ್ಯೋತಿರ್ಲಿಂಗ ಬಂದಿಲ್ಲ ಗೊತ್ತನ್ ಅದರಂತ ಕರ್ನಾಟಕದಾಗ ಯಾವ ಊರಾಗ ಕಲ್ಲು ತೊಗೊಂಡು ಹೋಗಿತಿ ಎಲ್ಲೆಲ್ಲಿ ಕಲ್ಲು ಅಲ್ಲಿ ಮಾತಾಡುವಂಥ ಊರಿಗೊಬ್ಬೊಬ್ಬ ಜಂಗಮಲಿಂಗಗಳಾದವು ಅವ್ರಿಗೆ ಹೆದರಿ ಈ ಜ್ಯೋತಿರ್ಲಿಂಗ ಅಲ್ಲಿ ನಂದು ಏನು ಕೆಲಸ ಇಲ್ಲ ಅಂತ ಬರಲಿಲ್ಲ ಬಸವಣ್ಣ ಕೊಟ್ಟು ಇಷ್ಟು ಲಿಂಗ ಯದಿಮೆ ಆಗಿದ್ದಕ್ಕೆ ಈ ಸ್ಥಾವರ ಲಿಂಗ ಕರ್ನಾಟಕಕ್ಕೆ ಬರಲಿಲ್ಲ ಅಂದಾಗ ನೆಲದ ಚೆಂದ ಇಟ್ಕೊಂಡು ಕುಂತಂತವ ಇವತ್ತಿಗೆ ನೋಡ್ರಿ ಒಂದು ಕಲ್ಲು ತೊಗೊಂಡು ಹೋಗಿರಿ ಯಾವ್ದಾರ ಊರಾಗ ಬಿತ್ತಂದ್ರೆ ಅಲ್ಲಿ ಒಂದು ಹಿರೇ ಮಠನರ ಇರ್ತತಿ ಒಂದು ವಿರಕ್ತ ಮಠನರ ಇರ್ತತಿ ಒಂದು ಶಿವಾನಂದ ಮಠನರ ಇರ್ತತಿ ಒಂದು ಸಿತಾರು ಮಠನರ ಇರ್ತತಿ ಒಂದು ಇಂಚಗೇರಿ ಮಠನರ ಇರ್ತತಿ ಮಠಗಳಿಲ್ಲ ಊರು ಹುಡ್ಕೊಂಬರ್ರಿ ನಾಳೆಯಿಂದ ನಾ ಪ್ರವಚನ ಮಾಡೋದು ಬಿಟ್ಬಿಡ್ತೀನಿ ಬಿಡ್ತೀನಿ ನಿಮಗೆ ಸ್ವಾಮಿಗಳು ಇರ್ಲಿಕ್ಕಿಲ್ಲ ಊರಾಗ ಆ ಮಠಕ್ಕೆ ಸ್ವಾಮಿಗಳು ಇರಲಿಕ್ಕಿಲ್ಲ ಆದ್ರೆ ಮಠ ಇಲ್ಲದ ಊರ ಹೆಸರು ಹೇಳಿ ನೋಡಿ ನೀವು ಒಂದೊಂದು ಊರಾಗ ಲಿಂಗಾಯತರ ಇಲ್ಲ ಆದರೂ ಹತ್ತು ಎನ್ನೆರಡು ಮಠಗಳದ ಎಂತೆಂಥ ಪರಂಪರೆ ಇದೆ ಕಾರಣ ಅಂದ್ರೆ ಇದು ಕನ್ನಡ ನಾಡು ನಡದಾಡುವಂತ ಜಂಗಮಲಿಂಗಗಳು ಇಲ್ಲಿ ಏನು ಕುಂತಾರಲ್ಲ ಅಜ್ಜವರು ನಡದಾಡಿದ ಜಂಗಮಲಿಂಗರು ನೀವು ಗುಡಿಯಾಗ ಹೋದ್ರೆ ಯಾ ದೇವ್ರು ಬಾರ್ವಾ ತಾಯಿ ಅಂತ ನಂಗಿಲ್ಲ ಮಠಕ್ಕೆ ಬರ್ರಿ ತಾಯಿ ಆರಾಮದಿರೇ ನಿಮ್ಗೆ ಕಷ್ಟ ಸುಖ ಕೇಳ್ತಾರೆ ಅದಕ್ಕೆ ಸಲಹೆ ಕೊಡ್ತಾರೆ ಅದಕ್ಕೆ ಸರ್ವಲೋಕೋಪಕಾರಾಯ ಯೋ ದೇವ ಪರಮೇಶ್ವರ ಚರಿತ್ತಿಥಿ ರೂಪೇಣ ನಮಸ್ತೆ ಜಂಗಮಾತ್ಮನೇ ಅಂತ ಪರಮಾತ್ಮ ನಿರಾಕಾರ ಸಾಕಾರವಾಗಿ ಹೇಳಿ ಕಂಡಾನಂದ್ರ ಅದು ಬ್ರಹ್ಮಾನಂದರಲ್ಲಿ ಅತಣಿ ಶಿವಯೋಗಿಗಳಲ್ಲಿ ಅದು ಗುರುಸಿದ್ದೇಶ್ವರಪ್ಪಗಳಂಥವರಲ್ಲಿ ಅದು ಇಂಥ ಅಮಲಜಿರಿ ಸ್ವಾಮಿಗಳಂಥವ್ರಲ್ಲಿ ಸಾಕಾರವಾಗಿ ಕಂಡಿದ್ದಾನೆ ಇಂಥ ಜಂಗಮ ಕ್ಷೇತ್ರದಲ್ಲಿ ಇವತ್ತು ನಾವು ಅದೀವಿ ಯಾಕಂದರೆ ಬ್ರಹ್ಮಾನಂದರು ಹುಟ್ಟಿದ್ದ ಹಾಲ್ಕೇರಿ ಹಾಲ್ಕೇರಿಗೆ ರಾಮೇಶ್ವರ ಅಂತ ಕರಿತಿದ್ರು ಅಲ್ಲಿ ಒಬ್ಬ ದೊಡ್ಡ ತಪಸ್ವಿದ್ರು ಗಡ್ಡದಜ್ಜ ಅಂತ ಅನ್ನದಾನ ಸ್ವಾಮಿಗಳು ನೋಡ್ರಿ ಎಂತೆಂಥ ಪುಣ್ಯಾತ್ಮರು ಹುಟ್ಟಿದ ನಾಡಿನಾಗ ನಾವು ಹುಟ್ಟಿವಿ ಅದಕ್ಕೆ ನಮಗೆ ಮುಕ್ತಿ ಆಗೋದು ಬೇಡ ನಾವು ಾಗೆ ಹುಟ್ಟಿಬಿಟ್ಟಿವಿ ಕರ್ನಾಟಕದವರು ಮತ್ತೆಲ್ಲಿ ಮುಕ್ತಿ ನಾವು ನಿತ್ಯ ಮುಕ್ತರು ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ ಇಂಥ ಪುಣ್ಯದ ಜಾಗದಲ್ಲಿ ಇವತ್ತು ಪೂಜ್ಯರು ಮಾಡಿದ ಕಾರ್ಯ ನೋಡಿ ನಮಗಂಕರು ನಮ್ಮ ಗದಿಗೆ ನಜರ ಭಾಷಣದಾಗ ಹೇಳ್ಬೇಕಂದ್ರೆ ಹಂಡೆ ಹಾಲು ಕೊಡೋದಷ್ಟು ಸಂತೋಷ ಆಯಿತು ಇಷ್ಟು ಭಕ್ತರನ್ನು ಗಳಿಸಿದರು ಪೂಜ್ಯರು ಎಲ್ಲಿ ಹೋದ್ರೂ ಕೂಡ ಅವರು ದೀಪ ಹಚ್ಚಿ ಬಂದಾರೆ ಅವರ ಬೆಳಕೆ ಭಾಳ ದೊಡ್ಡದು ಒಳ್ಳೆಯ ಪ್ರವಚನಕಾರ ನಾವು ಒಮ್ಮೆ ಮೆಂತಿದ್ವಿ ಒಬ್ಬ ಚಲೋ ಸ್ವಾಮಿಗಳು ನಾವು ಕಳ್ಕೊಂಡಿವಿ ಕಳ್ಕೊಂಡಿವಿ ಅಂತೇಳಿ ಯಾಕಂದರೆ ನಮ್ಮ ನಾಡಿನಲ್ಲಿ ಭಾಳ ದೊಡ್ಡ ದೊಡ್ಡ ಸ್ಥಾನಮಾನಗಳಿಗೆ ಹೋಗುವಂಥ ವ್ಯಕ್ತಿತ್ವ ಯಾರು ಅದು ಬ್ರಹ್ಮಾನಂದ ಮಠದ ಗುರುಶಿದ್ಧ ಸ್ವಾಮಿಗಳದ್ದು ಅನ್ನುವಂಥದ್ದು ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ ಅಂಥ ಪೂಜ್ಯರ ಹಿರಿಯರಾಗಿ ಈ ನಾಡಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅವರು ಕೈಯಲ್ಲಿ ಬರುವಂಥ ಸಂಸಿ ಪರಮಾನಂದವಾಡಿ ರಭಕವಿ ರಾಯಾಪುರ ಕಮದೋಡ ತೇರದಾಳ ಇವೆಲ್ಲವೂ ಕೂಡ ಭಾಳ ಪುಣ್ಯಕ್ಷೇತ್ರಗಳನ್ನುವಂಥದ್ದನ್ನು ನಾನು ಭಾವಿಸ್ತೇನೆ ಇವತ್ತು ನನಗೊಂದು ಏನು ಖುಷಿ ಅಂದರೆ ಮಗ್ಳ ಶರಣಮ್ಮನವ್ರು ಕುಂತಾರೆ ಇವ್ರ ಕ್ಯಾಸೆಟ್ಗಳ ಮೊದಲು ಕ್ಯಾಸೆಟ್ ರೀಲ್ ಕ್ಯಾಸೆಟ್ ಅಂತಿದ್ದು ನೋಡಿರಿ ಪ್ರವಚನದ್ದು ಹೆಚ್ಚು ರೀಲ್ ಕ್ಯಾಸೆಟ್ ಪ್ರವಚನ ಯಾರು ಬಂದದ್ದು ಒಂದು ಕಾಲಕ್ಕೆ ಕರ್ನಾಟಕದಾಗ ಅಂದ್ರೆ ಫೇಮಸ್ ಅಂದ್ರೆ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅದು ಹಸರುಂಡಿ ತಾಯಿ ತಾಯಿಯವ್ರದೇ ಭಾಳ ಫೇಮಸ್ ಅದು ಅವ್ರವ ಅವ್ರ ಕ್ಯಾಸೆಟ್ಗಳನ್ನು ಹೊತ್ತು ಮಣಿಗೆ ಯಾವ ಊರಾಗರ ಆ ರೀಲ್ ಸುತ್ತು ಕ್ಯಾಸೆಟ್ ನೋಡ್ರಿ ನಾವೆಲ್ಲ ಸಣ್ಣವರಿದ್ದಾಗ ಇವರು ಕ್ಯಾಸೆಟ್ ಹಾಕಿ ಮನೆಗೆ ನೀರು ತರ್ತಿದ್ವಿ ಕಸ ಹೊಡಿತಿದ್ವಿ ಇವ್ರ ಕ್ಯಾಸೆಟ್ಗಳನ್ನು ಕೇಳ್ತಿದ್ವಿ ನಾವು ಭಾಳ ಚಂದ ಅವ್ರ ಮಾತುಗಳು ಇವತ್ತು ಆ ತಾಯಿ ಅವ್ರ ಮಗಲು ವೇದಿಕೆ ಹಂಚಿಕೊಳ್ಳುವಂಥ ಭಾಗ್ಯ ನನಗೆ ಸಿಕ್ತು ಸಾರ್ಥಕತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಅಮಲ ಜರಿಯ ಗುರುಗಳಂಕುರು ಅಮಲ ಮಲ ಅಂದರೆ ಹೊಲಸು ಅಮಲ ಅಂದರೆ ಹೊಲಸಿಲ್ಲದ್ದು ನೋಡಿರಿ ಸ್ವಚ್ಛ ಇದ್ದದ್ದು ಶುದ್ಧ ಇದ್ದದ್ದು ಅವ್ರು ಮಾತಾಡಕತ್ತಾರಂದ್ರೆ ಅಂದ್ರೆ ಅದು ಜ್ಞಾನದ ಜರಿನ ಹರಿದಂಗೆ ಆಗಿಬಿಡ್ತು ನೋಡ್ರಿ ನಾವು ಕರ್ನಾಟಕದಾಗ ಇದ್ದು ಇನ್ನೊಂದು ಊರಿಗೆ ಹೋಗಕ್ಕೆ ಹೆದರ್ತೀವಿ ನಾವು ಅವರು ದಿವಸಕ್ಕೆ ಇವತ್ತು ಬರಬೇಕಾದ್ರೆ ಪಾಂಡಿಚೇರಿಯಿಂದ ಬಂದಾರಂತ ನೋಡ್ರಿ ನಾಳಿನ ಎಲ್ಲಿನ ಉತ್ತರ ಪ್ರದೇಶದ ಪ್ರಯಾಗಕ್ಕೆ ಹೊಕ್ಕಾರು ಏನೋ ಗೊತ್ತಿಲ್ಲ ಅವರು ಇಂಥ ಪೂಜ್ಯರು ನಮ್ಮ ನಾಡಿನಲ್ಲಿ ಅದಾರೆ ಅದಕ್ಕೆ ಸಿದ್ದೇಶ್ವರ ಅಪ್ಪುಗಳಂತವ್ರ ಆಶೀರ್ವಾದ ಇದೆಲ್ಲವೂ ನಮ್ಮನ್ನು ನೀವು ಭಾಳ ಪುಡಿವಂತರು ಇಂಥವ್ರನ್ನೆಲ್ಲ ಹದಿನೈದು ದಿನ ನಿಮ್ಮ ಮಠದ ಸ್ವಾಮಿಗಳು ನಿಮಗೆ ದರ್ಶನ ಮಾಡಿಸ್ತಾರಲ್ಲ ನಿಮ್ಮ ಕಣ್ಣ ಪಾವನ ಅದು ನಿಮ್ಮ ಕಿವಿ ಪಾವನ ಅದು ನಿಮ್ಮ ಮನಸ್ಸು ಪಾವನ ಆತಂತ ಹೇಳಬೇಕಾಗ್ತದೆ ನಮ್ಮ ಮಂಜುನಾಥ ಶ್ರೀಗಳವರು ಸಿದ್ಧಗಂಗಾ ಮಠದಲ್ಲಿ ಇನ್ನೂ ಅಧ್ಯಯನ ಮಾಡ್ತಾರೆ ತ್ರಿವಿಧ ದಾಸೋಹಿಗಳ ಮಠದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ತಯಾರಾದ ಮಠದಲ್ಲಿ ಅವರು ಇರ್ತಾರೆ ಪೂಜ್ಯ ಗುರುಗಳ ಮೇಲೆ ಭಾಳ ಅಭಿಮಾನ ಪ್ರೇಮ ಇನ್ನು ರಾನು ಬೆಳಗಲಿ ಸ್ವಾಮಿಗಳ ಬಗ್ಗೆ ಏನು ಹೇಳೋದ ಬೇಡ ಅವ್ರು ಅವ್ರ ಪ್ರವಚನ ಕೇಳೋಕತ್ತಿರ ಬಹುಶಃ ಅನಿಸ್ತದೆ ಇನ್ನು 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 ಮುಂದಿನ ದಿನಮಾನದಾಗ ಎಂಥ ಸರ್ವಜ್ಞಾಗು ಪ್ರವಚನ ಕುಂದರ್ಸಿದ್ರು ಮಂದಿ ಹಿಡಿದಿಡುವಂಥ ಶಕ್ತಿ ಯಾರಿಗೆ ಐತೆ ಅಂದರೆ ಅದು ರನ್ ಬೆಳಗಲಿ ಸ್ವಾಮಿಗಳಿಗೆ ಐತೆ ಅನ್ನುವಂಥದ್ದನ್ನು ನಾನು ಇವತ್ತು ಕಂಡುಕೊಂಡಿದ್ದೀನಿ ಯಾಕಂದ್ರೆ ಅದು ರನ್ನ ಬೆಳಗಲಿ ಅಂದ್ರೆ ಅದು ಶಂಭುಲಿಂಗ ಸ್ವಾಮಿಗಳಂತ ಜ್ಞಾನಿಗಳು ಹುಟ್ಟಿದಂಥ ನೆಲ ಅದು ಅಂತ ಅಲ್ಲಿ ಇವರು ಹುಟ್ಟ್ಯಾರಂದ್ರೆ ಬಹುಶಃ ಅದೇನೋ ಅಂತಾರಲ್ಲ ಆ ಗುಣ ಅಲ್ಲಿ ಬರ್ತತೆ ಅಂದಂಗೆ ಆ ಗುಣ ಅವ್ರಿಗೂ ಬಂದದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ತಾವು ಇಷ್ಟೊತ್ತಿನ ಮಟ್ಟ ಕುಂತೀರಲ್ಲ ನಿಮಗೇನು ಕೊಟ್ಟರು ಕಡಿಮೆ ಕಲ್ಲ ಕೊಟ್ಟವಾಗ ಎಲ್ಲ ಭಾಗ್ಯವೂ ಬರಲಿ ಪಲ್ಲಕ್ಕಿ ಮ್ಯಾಗ ಮಗ ಬರಲೆ ಆ ಮನೆಗೆ ಮಲ್ಲಿಗೆ ಮಡಿಯುವ ಸೊಸೆ ಬರಲಿ ಅಂತ ತಿಳ್ಕೊಂಡು ಹಾಡಿದ ಜನ ನಾವು ಬರೀ ಬೀಸು ಕಲ್ಲು ಕೊಟ್ಟವ್ರಿಗೆ ಇಟ್ಟೆಲ್ಲ ಹರಿಕಿ ಕೊಟ್ಟಿವಿ ಮತ್ತು ಆರಕ್ಕೆ ಬಂದು ಹತ್ತುವರಿ ಮಠಕ್ಕೆ ಕುಂತೀರಿ ಅಂದರೆ ನಿಮಗೇನು ಕೇಳಬೇಕಂದ್ರೆ ನಿಮಗೆ ಸಿರಿ ಸಂಪತ್ತು ಬೇಡ ನೀವು ಇರೋ ತನಕ ನಿಮಗೆ ನೆಮ್ಮದಿಯ ಸಂತೋಷದ ಕ್ಷಣಗಳನ್ನು ಬ್ರಹ್ಮಾನಂದ ನಿಮಗೆ ಕೊಟ್ಟು ಸಲಹಲಿ ಅಂತ ಹೇಳಿ ಹಾರೈಸಿ ಬಸವಾದಿ ಪ್ರಮುಖರ ಪಾದಕ್ಕೆ ನನ್ನ ಮಾತುಗಳನ್ನು ಅರ್ಪಿಸಿ ವಿರಾಮ ಕೊಡ್ತೇನೆ ಶರಣು ಶರಣ